ವೀಕ್ಷಕರೇ ನಮಸ್ಕಾರ. ಮುತ್ತಿನಂಥ ಮಾತು ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ನಾನು ತೀರ್ಥಹಳ್ಳಿಯಿಂದ ನಮ್ಮ ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ದೆ.
இங்கே இது போட்டுக்கிறேங்க.
ಮ ದಾರಿ ಮಧ್ಯದಲ್ಲಿ ಒಂದು ಕಲಾಕೃತಿಗಳು ನನ್ನನ್ನು ಆಕರ್ಷಿಸುತ್ತೆ. ಗಾಡಿನಲ್ಲಿ ಹೋಗ್ಬೇಕಾದ್ರೆ ನನಗನ್ಸುತ್ತೆ, ನನ್ನ ವೀಕ್ಷಕರಿಗೆ ಯಾಕೆ ಈ ಮೂರ್ತಿಗಳನ್ನ ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಕೇಳ್ತೇನೆ. ಒಂದು ನಾಲ್ಕು ವೀಡಿಯೋ ಮಾಡ್ಕೊಳ್ತೀನಿ ನಿಮ್ಮದು ಮೂರ್ತಿ ಕೆತ್ತನೆದು ಅಂತ ಹೇಳಿದಾಗ ಅವರು ಧಾರಾಳವಾಗಿ ಮಾಡ್ಕೊಳ್ಳಿ, ನಮ್ಗೆ ತುಂಬ ಖುಷಿ ಆಗುತ್ತೆ, ನಮ್ಮಂಥ ಕಲಾವಿದರನ್ನ ನೀವು ಗುರುತಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳ್ಕೊಳ್ತಾರೆ. ಅವಾಗ ನನಗನ್ಸುತ್ತೆ, ನಮ್ಮ ಕಲಾವಿದರನ್ನ ಯಾರು ಕೆತ್ತನೆ ಕೆಲಸ ಮಾಡತಕ್ಕಂಥ ಒಂದು ಕಲಾವಿದರು ಯಾರಿರ್ತಾರೆ ಅವರನ್ನ ನಿಮಗೂ ಪರಿಚಯಿಸ್ಬೇಕು ಅಂತ ಅಂದ್ಬಿಟ್ಟು ತುಂಬ ಮನಸ್ಸಾಗತ್ತೆ. ಅವರು ಇರ್ತಕ್ಕಂಥ ಜಾಗ ಏನಿದೆ, ತೀರ್ಥಹಳ್ಳಿಯಿಂದ ಹಾರೋಗಳಿಗೆ ಅಥವಾ ಕೊಪ್ಪಕ್ಕೆ ಹೋಗುವಂಥದ್ದು ಜಾಗದ ಮಧ್ಯದಲ್ಲಿ ಇದು ಬರತ್ತೆ. ಅವರ ಒಂದು ಕಲಾಕೃತಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅವ್ರೇನು ಹೇಳ್ತಾರೆ, ಅವರ ಕಷ್ಟ ಸುಖಗಳು, ಅಥವಾ ನಮಗೆ ಏನು ಈ ಕೆತ್ತನೆ ಕೆಲಸ ಮಾಡಿ ನಮಗೆ ಏನು ದೇಶದಾದ್ಯಂತ ನಮಗೆ ತಲುಪಿಸ್ತಾ ಇದ್ದಾರಲ್ಲ, ಆ ಕೆತ್ತನೆ ಕೆಲಸ ಅವ್ರಿಗೆ ಎಷ್ಟು ಸ ತೃಪ್ತಿ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ಯಾಕಂದ್ರೆ ಕಲ್ಲಿನಲ್ಲಿ ಮೂಡ್ತಕ್ಕಂಥ ಮೂರ್ತಿಗಳು ಅಷ್ಟು ಸುಲಭ ಅಲ್ಲ. ಒಬ್ಬ ಕಲಾಕೃತಿ ಮಾಡ್ತಕ್ಕಂಥ ಒಬ್ಬ ಆರ್ಟಿಸ್ಟ್ ಏನಿದಾನೆ, ಕಲೆಗಾರ ಏನಿದಾನೆ, ಅವನ ಮನ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನ ಆ ಕಲ್ಲಿನಲ್ಲಿ ತುಂಬಿಸ್ತಾನ್ರಿ. ಅದು ನಮ್ಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಆ ನಗು, ಆ ಕಣ್ಣು, ನಿಜವಾಗ್ಲೂ ಒಂದೊಂದು ಮೂರ್ತಿಗಳನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಕೊಡತ್ತೆ. ಬನ್ನಿ, ಅವರನ್ನ ಭೇಟಿ ಆಗೋಣ ನಾವು. ವೀಕ್ಷಕರೇ ಬನ್ನಿ ನೋಡಿ, ತೀರ್ಥಹಳ್ಳಿಯಿಂದ ನಾವು ಕೊಪ್ಪ ಕಡೆಗೆ, ಅಂದ್ರೆ ನಮ್ಮ ತೀರ್ಥಹಳ್ಳಿ ಮೇನ್ ರೋಡ್ ಏನಿದೆ ಅಲ್ಲ, ಅಲ್ಲಿಂದ ಮುಂದೆ ಬಂದ್ರೆ ಒಂದು ಶಿಲ್ಪ ಕಲಾ ಸಂಗಮ ಅಂತ ಹೇಳಿ ಒಂದು ಕೆತ್ತನೆ ಕೆಲಸ ಕಾರ್ಯಾಗಾರ ಮಾಡ್ತಕ್ಕಂಥ ಒಂದು ಜಾಗ ಕಾಣಿಸುತ್ತೆ ನಂಗೆ.
நீ பேச வச்சு பேசணும் இல்லையா? பேச வச்சதான் பேசணும்.
ನಿಮ್ಗೆ ಯಾಕೆ ಇಲ್ಲಿ ತೋರಿಸ್ಬಾರ್ದು ಅಂತ ನಾನು ಬಂದಾಗ ಅವರನ್ನು ಭೇಟಿಯಾದಾಗ ಒಳಗಡೆ ಬನ್ನಿ ಅಂತ ಸ್ವಾಗತ ಮಾಡ್ತಾರೆ. ನನಗೆ ಖುಷಿ ಕೊಟ್ಟಿರೋಂಥ ವಿಚಾರ ಏನು ಅಂತಂದ್ರೆ, ನೋಡಿ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರದ್ದು ಮೂರ್ತಿನ ಇಲ್ಲಿ ಕೆತ್ತನೆ ಮಾಡಿ ಇಟ್ಟಿರೋದು ಒಂದು. ನೋಡಿ, ಶಿಲ್ಪಕಲಾ ಸಂಗಮ ಕುರುವಳ್ಳಿ ಅಂತ ಅಂದ್ಬಿಟ್ಟು ಏನಿದೆ ಆ ಜಾಗದಲ್ಲಿ ಇರ್ತಕ್ಕಂಥದ್ದು ಇದು. ಇಲ್ಲಿ ಏನ್ ಬರ್ದಿದ್ದಾರೆ, ಇವ್ರದ್ದು ಬೋರ್ಡಲ್ಲಿ ಬರ್ದಿದ್ದಾರೆ ಶಿಲ್ಪಕಲಾ ಸಂಗಮ ಕುರುವಳ್ಳಿ ಅಂತ ಹೇಳಿ. ಸಾಂಪ್ರದಾಯಿಕ ಮೂರ್ತಿಗಳು ಅಂದ್ರೆ ದೇವರ ಮೂರ್ತಿಗಳು, ದೇವಸ್ಥಾನದಲ್ಲಿ ಬೇಕಾಗ್ತಕ್ಕಂಥ ಮೂರ್ತಿಗಳಿಗೆ ಇವರು ಕಲ್ಲು, ಮರ, ಮಣ್ಣು, ಸಿಮೆಂಟು ಮತ್ತು ವಿವಿಧ ಶಿಲ್ಪ ಕಲಾಕೃತಿಗಳು ಹಾಗೂ ಕಲ್ಲಿನ ದೇವಸ್ಥಾನ ಮತ್ತು ದೇವರ ಸಾಂಪ್ರದಾಯಿಕ ಮೂರ್ತಿಗಳನ್ನು ಮಾಡಿಕೊಡಲಾಗುತ್ತದೆ ಅಂತ ಬೋರ್ಡ್ ಹಾಕಿದ್ರು. ಆದ ಒಂದು ಮೂರ್ತಿಗಳನ್ನ ಇಲ್ಲಿ ನಮ್ಗೆ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೊಂದು ಮೂರ್ತಿ ಒಂದೊಂದು ಆಕೃತಿ ಕಂಡು ಬಂದಿದೆ ಒಂದೊಂದು ಕಲ್ಲಲ್ಲಿ. ಅಷ್ಟು ಸುಲಭ ಅಲ್ಲ ಒಂದು ಕಲ್ಲಿನ ಒಂದು ಮೂರ್ತಿ ಇದೆ ಅಲ್ಲ, ಮೂರ್ತಿ ಬಿಡಿಸೋದು ಅಷ್ಟು ಸುಲಭ ಅಲ್ಲ. ನೋಡಿ ನಮ್ಮ ಜೈನ ತೀರ್ಥರು ಹೇಗಿದ್ದಾರೆ.
ನೋಡಿ, ಖುಷಿ ಕೊಡತ್ತೆ ರೀ ಇಂಥ ಇಂಥ ಕಲಾಕೃತಿಗಳನ್ನ ನೋಡಿದಾಗ. ನೋಡಿ, ಮುಟ್ಬೋದಲ್ವಮ್ಮ? ನೋಡಿ, ಈ ಈ ಕೆತ್ತನೆ ಏನಿದೆ ನೀವು ಅದನ್ನ ಗಮನವಿಟ್ಟು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಖುಷಿ ಕೊಡತ್ತೆ ರೀ. ನೋಡಿ, ಆ ಕಣ್ಣು ಮೂಗಿರ್ಬೋದು, ತುಂಬಾ ತುಂಬಾ ಚೆನ್ನಾಗಿದೆ ಇದು ಮೂರ್ತಿ. ಇವರು ವೀರಭದ್ರ ಸ್ವಾಮಿಯ ವೀರಭದ್ರ ಸ್ವಾಮಿಯ ಒಂದು ಮೂರ್ತಿ ಮಾಡಿದ್ದಾರೆ, ನೋಡ್ಬೋದು ನೀವು. ತುಂಬಾ ತುಂಬಾ ಕಲಾಕೃತಿಗಳಿದೆ ಇಲ್ಲಿ. ನೀವು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೌಂದರ್ಯವಾಗಿರ್ತಕ್ಕಂಥ ಒಂದು ಕೆತ್ತನೆ ಕಾರ್ಯಗಳನ್ನ ಇವ್ರು ಮಾಡಿದ್ದಾರೆ. ನನ್ಗೆ ಖುಷಿ ಕೊಡೋದು ಇವ್ರ ಜೊತೆನಲ್ಲಿ ನಾನು ಮಾತಾಡಿ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಲ್ವಾ, ಅದು ನಂಗೆ ಆತ್ಮತೃಪ್ತಿಗೆ ತಂದು ಕೊಡ್ತಕ್ಕಂಥ ಒಂದು ಕೆಲಸ ರೀ. ನೋಡಿ, ನಾವು ಶೋರೂಮಲ್ಲಿ ಅಥವಾ ಒಂದು ಮಾಲಲ್ಲಿ ಹೋದಾಗ ಇಂಥ ಕಲಾಕೃತಿಗಳನ್ನ ನೋಡ್ತೀವಿ. ನೋಡ್ಬಿಟ್ಟು ಸಾವಿರಾರು ಗಟ್ಲೆ ನಾವು ಅದಕ್ಕೆ ಹಣ ಸುರಿದು ಮನೆಗೆ ತಗೊಂಡ್ ಬಂದಿಟ್ಟು ಶೋಕೇಸಲ್ಲಿ ಇಟ್ಕೊಳ್ತೀವಿ. ಆದ್ರೆ ಇದಿದೆಯಲ್ಲ, ಇದ್ರ ಹಿಂದೆ ಶ್ರಮ ಏನಿದೆ, ಒಬ್ಬ ಕಲಾ ಕಲಾವಿದನ ಶ್ರಮ ಏನಿದೆ ಅಲ್ಲ, ಅದು ತುಂಬಾ ದೊಡ್ಡದು ರೀ. ಅದನ್ನೇ ನಿಮ್ಗೆ ಆ ಶ್ರಮನ ತೋರಿಸ್ಬೇಕು ಅಂತಾನೆ ಬಂದಿರೋದು. ನೋಡಿ, ನಾನು ತೀರ್ಥಹಳ್ಳಿನಲ್ಲಿ ಇದ್ದೀನಿ ಅಂತ ಹೇಳಿದ್ನಲ್ಲ, ತುಂಗಾ ಸೇತುವೆ ನೋಡಿ ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ, ಅದು ಕಲ್ಲಿನಲ್ಲಿ. ಈ ತರ ಕಲಾಕೃತಿ ಎಲ್ಲಾರು ನೋಡಿದೀರಾ ನೀವು? ಮುತ್ತಿನಂತ ಮಾತಲ್ಲೇ ಸಾಧ್ಯ ರೀ. ಮುತ್ತಿನಂತ ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೊಡೋದಕ್ಕೆ ನಾನು ಇದನ್ನ ಶುರು ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ತುಂಗಾ ಸೇತುವೆ, ತುಂಗಾ ಸೇತುವೆ
ಆ ಕಡೆ ರಾಮ ಮಂಟಪ.
ಹಾ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಈ ಬ್ರಿಡ್ಜ್ ಏನಿದೆ, ನಾವು ತೀರ್ಥಹಳ್ಳಿಯಿಂದ ಬಂದು ತೀರ್ಥಹಳ್ಳಿಯಿಂದ ಬರುವಾಗ ಈ ಒಂದು ಸೇತುವೆನ ದಾಟಿ ಬರ್ಬೇಕು ನಾವು.
ಚೂರು ಈ ಕಡೆ ಈ ಕಡೆ ಬಾ. ಹ್ಮ್ ಅಲ್ಲಿ ರಾಮ ಮಂಟಪ
ನಮ್ಗಿದೊಂದು ತುಂಬಾ ಚೆನ್ನಾಗಿರತ್ತೆ ನೋಡೋದಿಕ್ಕೆ. ನೋಡಿ ಹೀಗಿದೆ, ಆಯ್ತಾ? ಇದ್ರ ನಂತರ ಬರ್ತಕ್ಕಂಥದ್ದೇ
ಅದು. ಹಾ, ಮಧ್ಯದಲ್ಲಿರೋದ ಹೊಳೆ ಮಧ್ಯ
ಹೊಳೆ ಮಧ್ಯದಲ್ಲಿರ್ತಕ್ಕಂಥ ರಾಮ ಮಂಟಪ.
ರಾಮ ಮಂಟಪ.
ನೋಡಿ, ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಇದು ತುಂಗಾ ನದಿಯ ಮಧ್ಯದಲ್ಲಿ ಈ ಕಲಾಕೃತಿ ದೊಡ್ಡದಾಗಿದೆ. ಆದ್ರೆ ಅದನ್ನ ಅವರು ಆ ಕಲೆನ ಕಲ್ಲಲ್ಲಿ ಕೆತ್ತನೆ ಮಾಡಿ ನಿಮ್ಗೆ ತೋರ್ಸೋದಕ್ಕೆ ಇಲ್ಲಿ ಇಟ್ಟಿದ್ದಾರೆ. ಎಂತ ಬರ್ತಕ್ಕಂಥ ತುಂಗಾ ಸೇತುವೆ ಏನಿದೆ ಅಲ್ಲ, ಅದು ನಮ್ಗೊಂಥರ ಖುಷಿ ಕೊಡುವಂತ ಸೇತುವೆ. ನಮ್ಮೂರನ್ನ ದ ಹೋಗ್ಲಿಕ್ಕೆ ಆ ಸೇತುವೆನ ಕ್ರಮಿಸಿ ಹೋಗ್ಬೇಕಾಗತ್ತೆ. ಆ ಖುಷಿ ಇದೆಯಲ್ಲ, ಆ ಸೇತುವೆ ಕಲ್ಲಲ್ಲೂ ಮೂಡುತ್ತೆ ಅನ್ನೋದು ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಕಲ್ಲಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಅವ್ರ ಹತ್ರ ಮಾತಾಡೋಣ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಅವರ ಅದ್ಭುತವಾದ ಕಲಾಕೃತಿಗಳ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಬನ್ನಿ ಹೋಗೋಣ, ಅವ್ರು ಏನ್ ಹೇಳ್ತಾರೆ ಏನ್ ಮಾತಾಡ್ತಾರೆ ಅಂತ ನಾವು ನೋಡೋಣ.
ಮುಟ್ಬೇಡ.
ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ಹ್ಮ್ ನಮಸ್ಕಾರ. ಹ್ಮ್ ಆರಾಮಾಗಿದ್ದೀವಿ, ಬನ್ನಿ ಬನ್ನಿ.
ಆರಾಮಿದ್ದೀರಾ? ನಿಮ್ಮ ಹೆಸರು?
ನಮ್ಮ ಹೆಸರು ರಾಣಿದೇವಿ ಅಂತ.
ರಾಣಿದೇವಿ ಅಂತ ಹೇಳಿ.
ಹ್ಮ್
ಇಲ್ಲಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ಮ ಕಲಾಕೃತಿಗಳು ನನ್ನ ಕಣ್ಣಿಗೆ ಬಿತ್ತು.
ಹ್ಮ್ ಹ್ಮ್
ಕಲಾಕೃತಿಗಳು ನೋಡುವಾಗ ಮುಂಚೆ ಮೇಲ್ ಹತ್ತುವಾಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ವಿಗ್ರಹನ ಮಾಡಿಟ್ಟಿದ್ದೀರಾ ನೀವು, ಅದ್ಭುತವಾಗಿ ಮೂಡ್ ಬಂದಿದೆ ಅದು ಸಹ.
ಹ್ಮ್ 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 ಹ್ಮ್
ಅದರ ನಂತರ ನಾನು ಮೇಲೆ ಬರ್ತಾ ಇದ್ದಾಗೆ ನಿಮ್ಮ ಕಲಾಕೃತಿಗಳನ್ನ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು.
ಹ್ಮ್
ಇದರಲ್ಲಿ ಆ ಕಲ್ಲಿನಲ್ಲೇ ಅರಳಿರ್ತಕ್ಕಂಥ ಹೂಗಳಿದೆಲ್ಲ.
ಹ್ಮ್ ಕಲ್ಲಲ್ಲಿ ಅರಳಿದ್ದಂತ ಹೂವು.
ಹೌದು, ಯಾಕಂದ್ರೆ ಆ ಕಲ್ಲನ್ನ ಕೆತ್ತನೆ ಮಾಡೋದು ಅಷ್ಟು ಸುಲಭದ ಮಾತಂತೂ ಅಲ್ಲ ನನಗೆ ಗೊತ್ತಿರೋ ಹಾಗೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಕಲ್ಲು, ಕಲ್ಲಿಗೆ ಜೀವನೇ ಇರೋದಿಲ್ಲ, ಅಂತ ಜೀವವಿಲ್ಲದ ಕಲ್ಲಿಗೆ ನೀವು ಜೀವ ಕೊಡ್ತೀರಾ ಅಲ್ವಾ?
ಕಲ್ಲೊಳಗಿರೋದಕ್ಕೆ ಸಾಗೆ ಕಲೆಗಳನ್ನ ತೆಗೆದು ತೋರಿಸ್ಬೇಕಷ್ಟೆ.
ಹಾ, ತೆಗೆದು ತೋರಿಸ್ತೀರಾ.
ಹ್ಮ್ ಹ್ಮ್ ಕಲೆ ಇದೆ, ಅಡಗಿರ್ತದೆ.
ಕಲ್ಲಿ ಕಲ್ಲಲ್ಲಿ ಒಳಗಡೆನೆ ಕೆಲೆ ಅಡಗಿರುತ್ತೆ,
ಆ ಚಕ್ಕೆ ಆ ಪೊರೆಗಳು ಮಾತ್ರ ತೆಗೆದು ತೋರ್ಸ್ಬೇಕಾಗತ್ತೆ.
ನಮ್ ಮುಂದೆ ತೋರಿಸ್ತೀರಾ. ಅದು ಒಬ್ಬ ಕಲಾವಿದನಿಗೆ ಸಾಧ್ಯ ಅಂತ ನೀವು ನೋಡಿ ವೀಕ್ಷಕರೇ, ಅವ್ರು ಎಷ್ಟು ಅದ್ಭುತವಾದ ಒಂದು ಮುತ್ತಿನಂತ ಮಾತನ್ನ ನಮ್ಗೆ ಹೇಳಿದ್ರು ಅಂತ ಹೇಳಿದ್ರೆ, ಕಲ್ಲಲ್ಲಿ ಕಲೆ ಮುಂಚೆನೆ ಅಡಗಿರತ್ತಂತೆ, ಆದ್ರೆ ಅದನ್ನ ಕೆತ್ತನೆ ಮಾಡಿ ಅದನ್ನ ಹೊರಗಡೆ ತೆಗೆಯೋ ಕೆಲಸ ಮಾತ್ರ ನಾವು ಮಾಡ್ತೀವಿ, ಕಲೆ ಒಳಗಡೆ ಇದ್ದೇ ಇರತ್ತೆ, ಅದನ್ನ ನಾವು ತೋರಿಸ್ತೀವಿ ಅಷ್ಟೇ ತೆಗೆದು ಅಂತ ಅಂದ್ಬಿಟ್ಟು ನಮ್ಗೆ ಹೇಳ್ತಾ ಇದ್ದಾರೆ.
ಆ ಹ್ಮ್
ಎಂತ ಅದ್ಭುತವಾದ ಮುತ್ತಿನಂತ ಮಾತಲ್ವಾ ವೀಕ್ಷಕರೇ. ಬನ್ನಿ ಮುಂದೆ ಏನ್ ಮಾತಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ.
ಬನ್ನಿ. ಆಗ್ತಾ ಇರ್ಲಿಲ್ಲ, ತುಂಬಾ ಒಂಥರ ಕುತ್ತಿಗೆ ಹಿಡ್ದಂಗ ಆಗ್ತಿತ್ತು.
ಹಾ ಹ್ಮ್ ಜೀವನ ಮಾಡ್ಬೇಕು, ಮಕ್ಳಿದ್ರು, ಹ್ಮ್
ದುಡ್ಡು ಬೇಕು ಒಂದ್ ಕಡೆ, ಕಲ್ಲು ಬೇಕು ಒಂದ್ ಕಡೆ, ಜಾಗ ಬೇಕು ಒಂದ್ ಕಡೆ, ಅದು ಕಲೆನ ತೋರ್ಸ್ಬೇಕು ಎಲ್ಲರಿಗೂ, ಇನ್ನೂ ಮಾಡಿಸ್ಬೇಕು, ಇನ್ನೂ ನಮ್ಮ ಮನೆಯವ್ರ ಹತ್ರ ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು.
ತೋರಿಸ್ಬೇಕು. ಹಾ ಹ್ಮ್
ನಮ್ಗೆ ದುಡ್ಡು ಮುಖ್ಯ ಆಗಿರ್ಲಿಲ್ಲ, ನಮ್ಗೆ ಹೊಟ್ಟೆ ಹಸು ಇದೆ, ಅನ್ನನೂ ಮುಖ್ಯ ಆಗಿರ್ಲಿಲ್ಲ.
ಹ್ಮ್ ಹಾ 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 ಅದ್ಭುತ ಅದ್ಭುತವಾದ ಮಾತು ಹೇಳಿದ್ರಿ.
ನಮ್ಗೆ ಅನ್ನ ತಿನ್ಬೇಕು ಅನ್ನೋದು, ಹಾ ಅನ್ನ ತಿನ್ಬೇಕು, ಆದ್ರೆ ಹೆಂಗೆ ಹೆಂಗ್ ಜೀವನ ಮೇಲ್ ತರೋದು ಅನ್ನೋದೇ ಒಂದು ಬದುಕು.
ಹ್ಮ್ ಸಂಘರ್ಷದ ಬದುಕು, ಸಂಘರ್ಷಗಳಲ್ಲೇ ಬದುಕು ನಡೀತು.
ಆ ಆ ಅನ್ನ ಮಾಡಿದ್ರು ಆ ಅನ್ನದ ಹತ್ರ ಹೋಗಿ ಕೂತು ತಿನ್ನಷ್ಟು ನೆಮ್ಮದಿ ಪುರುಷೊತ್ತು ನಮ್ಗಿಲ್ಲ.
ಹ್ಮ್ ಇರ್ಲಿಲ್ಲ,
ಯಾಕಂದ್ರೆ ನಮ್ಗೆ ಇನ್ನೂ ಮಾ ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ಮಕ್ಕಳನ್ನ ಎಲ್ಲ ಎಲ್ಲ ಅಡ್ಡದಾರಿಗೆ ಹೋಗ್ಬಿಡ್ತಾರೋ ನಮ್ಮ ಮಕ್ಕಳು, ಎಲ್ಲಿ ಎಲ್ಲಾರ ತಿರುಗ್ಬಿಡ್ತಾರೋ, ಎಲ್ಲ ಹೋಗ್ಬಿಡ್ತಾರೋ, ನಮ್ ಕೈ ಬಿಟ್ಟು ಹೋಗ್ಬಿಡ್ತಾರೋ ಅನ್ನೋದು ಅವರಿಗೆ ಭಯ ಇತ್ತು.
ಮಾಡ್ಬೇಕು ಅಂತ ಭಯ ಇರ್ತಿತ್ತು.
ಆ
ಹ್ಮ್ ನನ್ನ ಜೊತೆಲಿ ಏನ್ ಮಾತಾಡಿದ್ರಿ, ಏನ್ ಸಂಘರ್ಷ ಇತ್ತು ನೀವು ದಾರಿ ಬದಿಗೆ ಬಂದಾಗ? ಆ, ಒಂದು ಮನೆ ಕಟ್ಕೊಳ್ಳೋದು, ಒಂದು ಗೂಡು ಕಟ್ಕೊಂಡು ನಿಮ್ ಕಲೆನೇನಿದೆ ಅದನ್ನ ಶುರು ಮಾಡೋದಕ್ಕೋಸ್ಕರ ಎಲ್ಲೆಲ್ಲೆಲ್ಲ ಅಲೆದು ಏನೇನೆಲ್ಲ ಮಾಡಿ ಅರ್ಜಿಗಳು ಸಲ್ಲಿಸಿ ಇಷ್ಟು ಟೈಮಲ್ಲಿ ನೀವು ಈ ಲೆವೆಲ್ಗೆ ಬರ್ಬೇಕಾದ್ರೆ ಹದ ಆಗಿದ್ರಿ, ಸಾಕ್ ಸಾಕಾಗಿತ್ತು. ಆದ್ರೆ ಕಲ್ ಮಾತ್ರ ನಿಮ್ಮನ್ ಬಿಡ್ಲಿಲ್ಲ, ಕಲ್ ಮಾತ್ರ ಬಿಡ್ಲಿಲ್ಲ.
ಹ್ಮ್ ಹ್ಮ್ ನಾವು ಕಲ್ಲನ್ ಬಿಡ್ನಿಲ್ಲ.
ಒಂದ್ ಅಲ್ಲ, ನೀವು ಬಿಡ್ಲಿಲ್ಲ, ಕಲ್ಲು ನಿಮ್ಮನ್ ಬಿಡ್ಲಿಲ್ಲ.
ಹಾ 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 ಹ್ಮ್ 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 ಹ್ಮ್
ಯಾಕಂದ್ರೆ ನೀವು ಬಿಟ್ಟಿದ್ರಿ ಕಲ್ಲನ್ನ, ಮತ್ತೆ ನೆನ್ಪ್ ಮಾಡ್ತು, ಕೈ ಮುರಿತು, ಮತ್ ಕಲ್ ನೆನ್ಪ್ ಮಾಡ್ತು ನಿಮ್ಗೆ ಅಲ್ವಾ? ಒಂದ್ ವಿಶೇಷ ಏನ್ ಹೇಳ್ತಾ ನೀವು ಹೇಳೋದ್ರಲ್ಲಿ ಮಾತು ಮಾತಾಡುವಾಗ, ಜೀವನ ನಿರ್ವಹಣೆಗೆ ಅಂತ ಕಲ್ ನಮ್ ನಮ್ ಕಣ್ಣು ಹೋಗಿತ್ತು. ನಾವೆಲ್ಲ ಕಷ್ಟ ಬಂದ್ರೆ ಕಲ್ಲಿಗೆ ಹೋಗಿ ತಲೆ ಚಚ್ಕೊಳ್ಳೋಣ ಅಂತ ಆಗತ್ತೆ ಅಂತ ನಾವು ಮಾತಾಡ್ತೀವಿ.
ಹ್ಮ್ ಚಚ್ಕೋತೀವಿ. ಹಾ ಹಾ
ಆದ್ರೆ ಇವ್ರ ಕೈ ಮುರಿದು ಅದೇ ಕೈಯಿಂದ ಕಲಾಕೃತಿನ ಶುರು ಮಾಡ್ಕೊಳ್ಳೋದಕ್ಕೆ ದೇವ್ರೊಂದು ಆಶೀರ್ವಾದ ಮಾಡ್ದ ಅಂತ ಆಯ್ತು.
ಹಾ
ಕೈ ಪೆಟ್ಟಾಗಿರೋದೇ ಒಂದು ವಿಶೇಷ ಆಗೋಯ್ತಾ ಅಂತ ಹೇಳಿ.
ಹಾ ವಿಶೇಷ ಅಂದ್ರೆ ಒಂದು
ಆ ಕೈಗೆ ಪೆಟ್ಟಾದ ಕೂಡಲೇ ಒಬ್ಬ ಮನುಷ್ಯ ಕುಗ್ಗೋದಾಗ ಏನ್ ಮಾಡ್ಬೇಕು ಅಂತ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತ್ಕೊಳ್ಳೋ ಅಷ್ಟು ಪರಿಸ್ಥಿತಿ ಬಂದಾಗ ಇವರಿಗೆ ನೆನಪಾಗ್ತಕ್ಕಂಥದ್ದು ನಿಮ್ಮ ವೃತ್ತಿ.
ಹ್ಮ್ ಅಷ್ಟೇ ಆಯ್ತು. ಹ್ಮ್ ನಮ್ಮ ವೃತ್ತಿ, ನಮ್ ತಂದೆ ಏನ್ ಮಾಡಿದ್ರು, ಎಲ್ಲಿ ಹೋಗಿದ್ರು, ಹಾಂ ಹಾಂ
ಏನು ನಿಮ್ಮ ತಂದೆಯವರು ಪೂರ್ವಜರು ಏನ್ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ ಆ ವೃತ್ತಿ ದುಃಖ ಅಂತೂ ಆಗತ್ತೆ. ನಾನಿವತ್ತು ನಗಾಡ್ತಾ ಮಾತಾಡ್ತಾ ಇದ್ದೀನಿ ನಿಮ್ ಜೊತೆನಲ್ಲಿ, ಅವ್ರ ಕೈಗೆ ಪೆಟ್ಟಾಗಿದ್ದೆ ಒಳ್ಳೇದಾಯ್ತು ಅಂತ.
ಹಾಂ.
ಅವತ್ತಿನ ದಿನ ನಿಮ್ಗೆ ಕಷ್ಟ ಇರ್ಬೋದು, ಕೈಗೆ ಪೆಟ್ಟಾದಾಗ ನಿಮ್ಗೆ ತಡಿಲಾರದ್ದು ನೋವು ಅಂತೂ ಇತ್ತು, ಜೀವನ ನಿರ್ವಹಣೆ ಕಷ್ಟ ಇತ್ತು.
ಅಯ್ಯೋ ಆ ಹೇಳಕ್ ಹ್ಞೂ ಅಯ್ಯೋ ತುಂಬ ಕಷ್ಟ.
ಆದ್ರೆ ಒಂದಂತೂ ನಿಜ, ಕೈಗೆ ಪೆಟ್ಟು ಮಾಡಿನೇ ದೇವ್ರು ಮೂರ್ತಿನೂ ಮಾಡಿಸ್ಕೊಂಡ್ ಬಿಡ್ತಾನಲ್ಲ ಅಂತ ಅನ್ನೋದೊಂದು ವಿಶೇಷವಾದ ಒಂದು,
ಹ್ಞೂ ಹ್ಞೂ ಹಾಂ, ಒಂದು ದೇವಸ್ಥಾನಕ್ಕೊಳಗೆ ಕರ್ಸ್ಕೊಬಿಡ್ತಾರಲ್ಲ.
ಹೌದೌದು, ಬಹಳ ವಿಶೇಷತೆ ಅಂತಂದ್ರೆ ಅವ್ರ ಕೈಗೆ ಪೆಟ್ಟಾಗಿದೆ ವಿಶೇಷತೆ ಆಗೋಯ್ತು ಇಲ್ಲಿ ಅಲ್ವಾ?
ಹಾಂ ಹ್ಞೂ.
ಅಂತ ಒಂದು ಮುತ್ತಿನಂತ ಮಾತು ನಮ್ಗೆ ಅವರು ಹೇಳ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅದ್ಭುತ ರೀ. ಈಗಿನ ಪ್ರಪಂಚದಲ್ಲಿ ಸಂಘರ್ಷಗಳ ನಡುವೆ ಬದುಕನ್ನ ಕಟ್ಟು ಕಟ್ಟುಕೊಳ್ಳೋದಿದೆಯಲ್ಲ, ಅದು ತುಂಬಾನೇ ಕಷ್ಟ. ಒಬ್ಬ ರೋಡ್ ಸೈಡಲ್ಲಿ ಒಬ್ರು ಒಂದು ಅಂಗಡಿ ಇಟ್ಕೊಳ್ತಾರೆ ತಮ್ಮ ಜೀವನೋಪಾಯಕ್ಕಾಗಿ. ಆದ್ರೆ ಆ ಕೈ ಅವರು ಕೆಲ್ಸಕ್ಕೆ ಹೋದಾಗ ಕೈ ಒಂದು ಕೈ ಕೈದು ಪ್ರಾಬ್ಲಮ್ ಆದಾಗ ಅವರು ಹೇಳ್ತಾರೆ, ಕೈಗೆ ಪೆಟ್ಟಾದಾಗ ಹೇಳ್ತಾರೆ, ಇನ್ನೇನು ಕೆಲಸ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಆದ್ರೆ ಕಲ್ಲಿನ ಕೆತ್ತನೆ ಏನಿದೆ ನಮ್ಮ ಪರಂಪರೆಯಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಅದನ್ನೇ ನಾನು ಮುಂದುವರಿಸ್ತೀನಿ ಅಂತ ಅಂದ್ಬಿಟ್ಟು ಅವರು ರೋಡ್ ಸೈಡಲ್ಲಿ ಸಣ್ಣ ಪುಟ್ಟ ಕಲ್ಲು ತಗೊಂಡು ಬಂದು ಕುಟ್ಟೋ ಕಲ್ಲಿಂದ ಶುರು ಮಾಡ್ತಾರೆ. ಆ ಕುಟ್ಟೋ ಕಲ್ಲಿಂದ ಶುರು ಮಾಡಿರ್ತಕ್ಕಂಥ ಅದೇ ಮುರಿದೋಗಿರೋ ಕೈ ಇವತ್ತು ದೇವಾನು ದೇವತೆಗಳ ವಿಗ್ರಹಗಳಲ್ಲಿ ವಿಗ್ರಹ ರೂಪದಲ್ಲಿ ರೂಪುಗೊಂಡು ದೇವಸ್ಥಾನಗಳಲ್ಲಿ ಅದು ಪ್ರತಿಷ್ಠಾಪಿಸ್ತಲ ಆಗುವಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತು ಅವರು ಕೆತ್ತನೆ ಕೆಲಸ ಮಾಡ್ತಿದ್ದಾರೆ ರೀ. ಕಷ್ಟ ಇವತ್ತು ಇರುತ್ತೆ, ನಾಳೆ ಸಾಯೋ ತನಕನೂ ಇರುತ್ತೆ ಮನುಷ್ಯನಿಗೆ. ಆದ್ರೆ ಆ ಕೆತ್ತನೆ ಕೆಲಸ ಇವ್ರಿಗೆ ಕೊಟ್ಟಿದೆ ಅಲ್ಲ ಆತ್ಮತೃಪ್ತಿ. ಅವ್ರು ಮಾತಾಡ್ತಾ ಹೇಳ್ತಿದ್ರು, ಅನ್ನ ತಿನ್ನು ತಿನ್ನೋಕ್ ಕೂತ್ರು ನಮ್ಗೆ ಅನ್ನಿಸ್ತಾ ಇತ್ತು, ನಾವ್ ಇನ್ನೂ ಏನೋ ಮಾಡ್ಬೇಕು, ಇನ್ನೂ ಏನೋ ಸಾಧನೆ ಮಾಡ್ಬೇಕು ಅನ್ನೋ ಒಂದು ಮನಸ್ಸಿನ ತುಡಿತ ಏನಿದೆ, ಕಲ್ಲಿ ಕಲ್ಲಿನಲ್ಲಿ ಮಾಡ್ತಕ್ಕಂಥ ಕಲಾಕೃತಿ ಬಗ್ಗೆ ಒಂದು ತುಡಿತ ಏನಿದೆ ಅವ್ರನ್ನ ತುಂಬಾ ಉತ್ಸಾಹ ಕೊಡ್ತಾ ಇತ್ತಂತೆ. ಅವರು ಇಲ್ಲಿವರೆಗೂ ಬರ್ತೀವಿ ಅಂತ ಅವ್ರು ಯೋಚನೆನೇ ಮಾಡಿರ್ಲಿಲ್ಲ. ಯಾಕಂದ್ರೆ ಮಕ್ಕಳು ಸಣ್ಣವರು, ಗಂಡನಿಗೆ ಕೈ ಮುರಿದಿದೆ, ಕೆಲ್ಸ ಇಲ್ಲ, ಅಂಗಡಿ ಇಟ್ಕೊಂಡು ಜೀವನೋಪಾಯ ಮಾಡಿರ್ತಕ್ಕಂಥ ಒಂದು ಮಹಿಳೆ ಅದ್ಭುತವಾಗಿ ನಮ್ಗೆ ಕೈಗೆ ಸಿಕ್ಕಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಮಹಿಳಾ ಶಕ್ತಿ ಅಷ್ಟೊಂದು ಸುಲಭ ಅಲ್ಲ. ಒಂದ್ ಮಹಿಳೆ ಒಂದು ಸಾಧನೆ ಮಾಡ್ಬೇಕು ಅಂತ ಅವರ ಮನ್ಸಲ್ಲಿ ಬಂತು ಅಂತಂದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು, ಎಂಥವ್ರನ್ನ ಬೇಕಾದ್ರೂ ಇಟ್ಕೊಂಡು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಈ ಮಹಿಳೆನೇ ಒಂದು ಅದ್ಭುತವಾದ ಉದಾಹರಣೆ. ಬನ್ನಿ ಮುಂದೆನೂ ಮಾತಾಡ್ತಾ ಹೋಗೋಣ, ಏನ್ ಹೇಳ್ತಾರೆ ಕೇಳೋಣ. ಅವರ ಯಜಮಾನ್ರು ಏನಿದ್ದಾರೆ ಅವರು ಸಂಘರ್ಷದ ನಡುವೆಯಲ್ಲಿ ಇವ್ರ ಜೊತೆಲೂ ಕೈ ಜೋಡಿಸಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡೋಣ. ವೀಕ್ಷಕರೇ ಬನ್ನಿ, ಯಾರು ಕೈದು ಮುರ್ಕೊಂಡು ಕಲ್ಲಲ್ಲಿ ಕಲೆನ ಸೃಷ್ಟಿಸಕ್ಕೆ ಹೊರಟಂತ ಒಂದು ಅದ್ಭುತವಾದ ಮನುಷ್ಯನನ್ನ ನಾನು ಭೇಟಿ ಆಗ್ತೀನಿ. ಅವರ ಮಿಸಸ್ ಇಷ್ಟೋ ತನಕ ಹೇಳ್ತಿದ್ರು, ಅವರ ಶ್ರೀಮತಿ, ಸಂಘರ್ಷಗಳ ನಡುವೆ ಬದುಕು ಕಟ್ಕೊಂಡಿರ್ತಕ್ಕಂಥ ಜನ ನಾವು, ಅದರಲ್ಲಿ ನಾನು ನನ್ನ ಗಂಡನಿಗೆ ಸಾಥ್ ಕೊಟ್ಟೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಅವರ ಮಕ್ಕಳು ಮತ್ತೆ ಅವರ ಹಸ್ಬೆಂಡ್ ಹತ್ರ ನಾನು ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಿದ್ರು, ನಮ್ಮ ಅಮ್ಮನೇ ಮೇಂಟೈನ್ ಮಾಡೋದು ರೀ ಅಂತನ್ಬಿಟ್ಟು ನನಗೆ ಅವರ ಮಗ ಹೇಳ್ತಾ ಇದ್ರು. ಎಂಥ ಒಂದು ಅದ್ಭುತವಾದ ಮಹಿಳೆ, ಇಡೀ ಕುಟುಂಬನ ನಿರ್ವಹಣೆ ಮಾಡಿಕೊಂಡು ಒಂದು ಫ್ಯಾಮಿಲಿನ ಕಟ್ಟಲಿಕ್ಕೆ ಶುರು ಮಾಡ್ತಾರೆ. ಚಿಕ್ಕ ಮಕ್ಕಳನ್ನ ಇಟ್ಕೊಂಡು, ಗಂಡನ ಕೈ ಮುರಿದು ಗಂಡನ ಜೊತೆಲಿ ಇಟ್ಕೊಂಡು ಕುಟ್ಟ ಕಲ್ಲಿಂದ ಶುರು ಮಾಡಿರ್ತಕ್ಕಂಥ ಜೀವನ ಇವತ್ತು ಈ ಕಲಾಕೃತಿಗಳು ಮೂಡ್ತಾ ಇದೆ ರೀ. ಬನ್ನಿ ಅವರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ನೋಡೋಣ.
ಸರ್, ನೀವು ಆಮ್, ಕಲಾಕೃತಿನ ಒಂದು ಕುಟ್ಟೋ ಕಲ್ಲಿಂದ ಶುರು ಮಾಡ್ತೀರಾ.
ಹ್ಞೂ ಹ್ಞೂ ಹೌದು.
ನಿಮ್ಮ ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದು ಒಂದು ಕಲೆ.
ಹ್ಞೂ ಹ್ಞೂ ಕಲೆ.
ನನಗೆ ಒಂದು ವಿಷಯ ಹೇಳಿ, ಅವತ್ತು ಕುಟ್ಟೋ ಕಲ್ಲು ನಿಮಗೆ ತೃಪ್ತಿ ಕೊಡ್ತಿರ್ಲಿಲ್ಲ ಅಂದ್ರೆ ಚಿಕ್ಕದಾಗೆ ಶುರು ಮಾಡಿದ್ದು, ಕಷ್ಟದಲ್ಲಿ ಶುರು ಮಾಡಿದ್ದು.
ಹೌದು. ಹ್ಞೂ ಹ್ಞೂ
ಇವತ್ತು ಈ ದಿನ ದೇವರ ಮೂರ್ತಿಗಳು ಮೂಡುತ್ತೆ ನಿಮ್ಮ ಕೈಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾ, ನಿಮ್ಗೆ ಎಷ್ಟು ತೃಪ್ತಿ ಕೊಡ್ತಾ ಇದೆ ಸರ್?
ತೃಪ್ತಿ ಅಂದರೆ ಮನ್ಸಿಗೆ ತೃಪ್ತಿ ಇದೆ,
ಹಾ, ದೇವರ ಮೂರ್ತಿಗಳು ನಿಮ್ಮ ಕೈಯಿಂದ ಮೂಡ್ತಿದೆ ಅನ್ನೋದೊಂದು ತೃಪ್ತಿ ಇದೆ ನಿಮ್ಗೆ ಅಲ್ವಾ?
ತೃಪ್ತಿ ಇದೆ. ಹೌದು.
ಕಷ್ಟ ಇದ್ದೇ ಇದೆ ಜೀವನದಲ್ಲಿ, ಆದ್ರೆ ಇಲ್ಲಿ ತನಕ ತಗೊಂಬಂದು ಇಟ್ಟಿರೋದು ನಿಮ್ಗೆ ಕಲ್ಲೇ.
ಕಲ್ಲೇ.
ನಾನು ಅದೇ ಮೇಡಮ್ಗೆ ಹೇಳ್ತಾ ಇದ್ದೆ, ತಲೆಗೆ ಹಾಳಾಯ್ತು ಕಷ್ಟ ಆಯ್ತು ಅಂತಂದ್ರೆ ಎಲ್ಲಾರು ತಲೆ ಚಚ್ಕೊಂಡು ಸತ್ತೋಗೋಣ ಕಲ್ಲಿಗೆ ಅನ್ನೋ ರೀತಿನಲ್ಲಿ ಮಾತಾಡ್ತಕ್ಕಂಥ ಜನಗಳು ನಾವು.
ಹ್ಞೂ ಹ್ಞೂ ಹೌದು.
ಆದ್ರೆ ನೀವು ಕಲ್ಲಲ್ಲೇ ನಿಮ್ಮ ಜೀವನನ ಕಟ್ಟಿ ತೋರಿಸ್ಬಿಟ್ರಿ ನೀವು ಜನಗಳಿಗೆ.
ಹ್ಞೂ
ಎಂತ ಅದ್ಭುತವಾದ ಒಂದು ಜೀವನ ಸರ್ ನಿಮ್ದು.
ಹೌದು ಹೌದು.
ಹಾ,
ಕಲ್ಲಲ್ಲಿ ಹೂ ಮಾಡಿ ತೋರಿಸಿದೀವಿ, ಹೂ ಮಾಡಿ ಮನಸ್ಸನ್ ಮಾಡಿ ಅದನ್ನ ಜೀವ ಕೊಟ್ಟು ತೋರಿಸಿದೀವಿ.
ಕಲ್ಲಲ್ಲಿ ಹೂ ಮಾಡಿ ತೋರ್ಸಿದೀರಾ. ಹಾ, ತೋರ್ಸಿದೀರಾ ನಿಜವಾಗ್ಲು.
ಮಾತಾಡಂಗಿದೆ ಇದಕ್ಕ, ಅದನ್ನೇ ಮಾತಾಡ್ಸ್ತದೆ ಎಲ್ಲಾರ್ನು.
ನಿಜ, ಕಲ್ಲೇ ಮಾತಾಡತ್ತೆ, ಕರೆಯುತ್ತೆ.
ಬನ್ನಿ ಅಂತ ಕರೀತದೆ, ಕಲೆ ಕರೀತದೆ. ಕಲೆನ ಕೊಲೆ ಮಾಡು ಅಂತಾರೆ, ಕೊಲೆ ಮಾಡಿ ಕಲೆನ ಉಳಿಸಿದೀವಿ.
ಹೌದು, ಉಳಿಸಿದೀರಾ ನಿಜ.
ನನ್ನ ಮಕ್ಕಳು ಉಳಿಸಿದ್ದಾರೆ.
ಹೌದು.
ನಮ್ಮ ಮಕ್ಕಳನ್ನ ಆ ತರ ಬೆಂಗಳೂರು ಕಳ್ಸಿದೀವಿ, ಅವ್ರಿಗೆ ರಾಜ್ಯ ಮಟ್ಟಕ್ಕೆ ಕಳ್ಸಿದೀವಿ, ಕರೆದಿದ್ದಾರೆ ಅವ್ರನ್ನ.
ಹ್ಮ್, ಹೌದು.
ಈಗ ಅವರೆಲ್ಲ ಕಲ್ತಿರೋದ್ರಿಂದ ರಾಜ್ಯ ಮಟ್ಟಕ್ಕೆ ಮೇಷ್ಟ್ರು ಇದು ಉದ್ಯೋಗಕ್ಕೆ ನಾಲ್ಕು ಜನಕ್ಕೆ ನೀವ್ ಹೇಳ್ಕೊಡಿ ಪಾಠ, ಜಡ್ಜ್ಮೆಂಟ್ ಕೊಡಿ ಅಂತ ಕರೀತಿದ್ದಾರೆ.
ಹಾ ಹಾ,
ಮಕ್ಕಳನ್ನ ಕಲಿತೀವಿ.
ಹಾ
ಓ,
ಹೌದು.
ಕರೀತಾರೆ, ಹಾ
ಅದ್ಭುತವಾದ ವಿಚಾರ ಇದು.
ಹಾಂ ಹಾಂ.
ಓಕೆ.
ಕರೀತಾರೆ.
ಹಾ ಹಾ
ಆ ಇದು ಕೊಡಿ, ನೀವು ಮಾಹಿತಿ ಕೊಡಿ ಅಂತೆಲ್ಲ ಕರೀತಾರೆ.
ಹಾ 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 ಹಾ,
ಮಕ್ಕಳು ಈಗ ಎಲ್ಲರೂ ಕಲೆಯಲ್ಲಿ ಅರಳಿದ್ದಾರೆ.
ಅದೇ ಅದೇ
ಅವರಿಗೆ ಪ್ರೋತ್ಸಾಹ ನೀವ್ ಹೇಳ್ದಂಗೆ ಆ ದುಡ್ಡು, ಹಾ ಗುರ್ ದುಡ್ಡು ಆ, ಗುರ್ತ ಇವೆರಡು ಅವ್ರಿಗೆ ಮುಖ್ಯವಾಗಿ ಇನ್ನೂ ಬೇಕು.
ಸಿಗ್ಬೇಕು, ಗುರ್ತಿಸ್ಬೇಕು. ಹ್ಮ್ ಹ್ಮ್, ಮುಖ್ಯ. ಯಾಕಂದ್ರೆ ಧನ ಸಹಾಯ ಇಲ್ಲ ಅಂತಂದ್ರೆ, ಆ ಹಣ ಸಹಾಯ ಇಲ್ಲ ಅಂದ್ರೆ ಕಲ್ಲು ಸಿಗ್ಬೇಕು, ಕೆತ್ತನೆ ಆಗ್ಬೇಕು, ದುಡಿಮೆ ಆಗ್ಬೇಕು, ಮನೆ ಜೀವನ ನಡಿಬೇಕು, ಹೀಗೆಲ್ಲ ಇರ್ಬೇಕಾದ್ರೆ ಬೇಕು.
ಆಗ ಹಾ ಹಾ ಈಗ ಇಷ್ಟೊಂದು ಕಲೆ ಇಲ್ಲಿ ಇದೆ ಅಂದ್ರೆ ಇದು ಇವತ್ತೊಂದಲ್ಲ, ಇದು ಇದು ಸುಮಾರು ಇಪ್ಪತ್ತು ವರ್ಷದ್ದು ಇದೆ ಇಲ್ಲಿ.
ಹ್ಮ್, ಸಂಘರ್ಷ.
ಹಾ ಇಪ್ಪತ್ತು ವರ್ಷದಲ್ಲಿ ಅರಳಿಸಿರೋದು ಇಲ್ಲಿದೆ, ಇನ್ನೂ ಇದೆ.
ಹ್ಮ್, ಹೌದು. ಹ್ಮ್,
ಅದು ದುಡ್ಡು ನಾವು ಮುಖ್ಯವಾಗಿ ಬೇಕು ಅಂತಿದ್ರೆ ಅದ್ ತಕೊಂಡೋಗಿ ಎಲ್ಲೆಲ್ಲ ಇಟ್ಟು ಮಾರ್ಬೋದು.
ಮಾರ್ಬೋದು. ಹೌದು, ನಿಮ್ ಕಲೆನ ಮಾರಾಟಕ್ಕಿಟ್ಟಿಲ್ಲ,
ನಾವ್ ಎಲ್ಲಿ ಇಟ್ಟಿಲ್ಲ,
ಹ್ಞೂ
ಅದೇ ಒಂದು ಮುಖ್ಯವಾದ ಮಾತು, ಅದ್ಭುತವಾದ ಮಾತು.
ಮಾರಾಟಕ್ಕೆ ಇಟ್ಟಿಲ್ಲ. ಆ ಅದು ಎಲ್ಲರಿಗೂ ಕೈ ಮುಗಿದು ಕೇಳೋದು ನಾವಿಷ್ಟೇ.
ಹಾ,
ನಮ್ಮ ಕಲೆನ ಇಲ್ಲಿ ದುಡ್ಡಿಗೆ ಮಾರಕ್ಕಿಟ್ಟಿಲ್ಲ.
ಮಾರಲ್ಲ. ಹಾ
ನಾವು ಇಲ್ಲಿ ಕಲೆನ ಗುರುತಿಸಿ ನಮ್ಮ ಮಕ್ಕಳನ್ನ ಇನ್ನೂ ಒಳ್ಳೆ ತಂದೆಯಲ್ಲಿ ಒಳ್ಳೆ ರೀತಿಲಿ ಎಲ್ಲ ಎಲ್ಲೋ ಒಂದ್ ಕಡೆ ಎಲೆ ಮರೆ ಕಾಯಿ ತರ ಇದಾರೆ ಈಗ.
ಹಾ, ಹೌದು, ಬೆಳೆಸ್ಬೇಕು, ಗುರ್ತಿಸ್ಬೇಕು, ಬೆಳೆಸ್ಬೇಕು.
ಅವ್ರನ್ನ ಇನ್ನೂ ಮೇಲ ಬೆಳೆಸ್ಬೇಕು ಬೆಳೆಸ್ಬೇಕು. ಇನ್ನ ದೊಡ್ಡ ದೊಡ್ಡ ಮಿಷನ್ಗಳು ಹಾಕ್ಬೇಕು ಅಂತಿದೀವಿ ನಾವು. ಇನ್ನು ಮಿಷನ್ ತರಿಸ್ಬೇಕು ಡಿಸೈನ್ಗೆ.
ಹ್ಮ್
ಇದು ಕೈಯಲ್ಲೇ ಕೆತ್ತೋದ್ರಿಂದ, ಕೈಯಲ್ಲೇ ಮಾಡೋದ್ರಿಂದ ಅವರಿಗೆ ತುಂಬಾ ಕಷ್ಟ ಆಗ್ತಿದೆ.
ಹ್ಮ್ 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 ಹ್ಮ್, ಹೌದು,
ಇಲ್ಲಿ ಇರಕ್ಕೆ ಕೇಳ್ತಾ ಇಲ್ಲ, ತೀರ್ಥಹಳ್ಳಿಲಿ ಇರಕ್ಕೆ ಕೇಳ್ತಿಲ್ಲ. ನಾವು ಎಲ್ಲಿ ನಮ್ಮನ್ನ ಗುರುತಿಸಿ ಮಿಷನ್ ಕೊಟ್ಟು ಬೇರೆ ಬೇರೆ ಡಿಸೈನ್ಗಳು ಮಾಡಕ್ ಕರೀತಾರೋ ಅಲ್ಲಿ ಹೋಗ್ತೀವಿ
ಅಲ್ಲಿ ಹೋಗ್ತೀವಿ ಅಂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂತಾರೆ.
ಹ್ಮ್
ನಾವು ಬಿಡ್ತಾ ಇಲ್ಲ.
ಸರ್, ನೀವು ನಿಜ ನಿಮ್ಮನ್ನ ನೋಡ್ತಾ ಇದ್ರೆ ನನ್ಗೂ ದುಃಖ ಬರುತ್ತೆ.
ಹ್ಞೂ ಹಾಂ
ನಿಮ್ಮ ಕಷ್ಟ ಸುಖಗಳು ನಿಮ್ ಕಣ್ಣೇ ಹೇಳ್ತಾ ಇದೆ ಸರ್, ನಿಮ್ ಕಣ್ಣು ಹೇಳ್ತಾ ಇದೆ.
<laughs>
ದಯವಿಟ್ಟು ದುಃಖ ಪಡಬೇಡಿ.
ಹ್ಞೂ ಆಯಿತು.
ನೀವು ಇಷ್ಟು ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಾ, ನಾವು ಖುಷಿ ಪಡ್ತೀವಿ. ನಾನು ಅದಕ್ಕೆ ನಾನು ಹೇಳಿದೆ, ನಾನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಪ್ರತಿ ಸಲ ನಾನು ಈ ಕಣ್ಣು ಹಾಯಿಸಿ ನೋಡ್ತಾ ಇದ್ದೆ, ಆದ್ರೆ ನೀವು ಕಣ್ಣಿಗೆ ಬಿದ್ದಿರ್ಲಿಲ್ಲ, ನಿಮ್ ಮೂರ್ತಿಗಳ ಕಣ್ಣಿಗೆ ಬಿದ್ದಿದ್ದು ಫಸ್ಟ್, ಆಯ್ತಾ?
ಹ್ಞೂ ಹ್ಞೂ
ಈ ಮೂರ್ತಿ ಕಣ್ಣಿಗೆ ಬೀಳ್ಬೇಕಾದ್ರೆ ನೀವು ಕಾರಣನೇ.
ಹ್ಞೂ
ನೀವು ಮೂರ್ತಿ ಇಟ್ಟಿರೋದ್ರಿಂದನೇ ನಿಮ್ಮನ್ನ ನೋಡ್ಲಿಕ್ಕೆ ನಾನು ಬಂದೆ.
ಆಯ್ತು.
ಸರ್, ನೀವು ಕಣ್ಣಲ್ಲೇನೋ ನೀರು ಹಾಕಿದ್ರಿ, ನೀವು ಕಣ್ಣಲ್ಲಿ ನೀರು ಹಾಕ್ತಿದ್ದಂಗೆ ನನಗೂ ದುಃಖ ಬರೋಕ್ ಶುರು ಆಯ್ತು.
ಹ್ಞೂ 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 ಹ್ಞೂ
ನಾನು ಒಬ್ಳು ದಾರಿ ದಾರಿ ಹೋಕ್ಳು, ದಾರಿನಲ್ಲಿ ಇದೇ ದಾರಿನಲ್ಲಿ ಹೋದವಳು ನಾನು.
ಹ್ಞೂ ಹ್ಞೂ ಹೌದೌದು.
ಆದ್ರೆ ನನ್ನ ಮನ್ಸು ತುಂಬಾ ತಡಿಲಾರ್ದೆ ಇಲ್ಲಿ ಬಂದು ಕಲಾಕೃತಿಗಳನ್ನ ನೋಡ್ಬೇಕು ಅಂತ ಬಂದು ಬಂದವಳು ನಾನು. ಒಳಗೆ ಬಂದಿರುವಾಗ ನೀವು ನಿಮ್ಮ ಶ್ರೀಮತಿಯವರು ನಿಮ್ಮ ಒಂದು ಸಂಘರ್ಷದ ಬದುಕನ್ನ ನನ್ನ ಜೊತೆನಲ್ಲಿ ಹಂಚ್ಕೊಳ್ಬೇಕಾರೆ ನನ್ಗಾಗಿರ್ತಕ್ಕಂಥ ಆತ್ಮತೃಪ್ತಿ ಏನಿದೆ ಅಲ್ಲ, ಅದು ನನಗೆ ಖುಷಿ ಕೊಟ್ಟಿದೆ ಸರ್.
ಹ್ಞೂ ಹ್ಞೂ ಹೌದು. ಹ್ಞೂ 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 ಆಯ್ತು.
ಯಾಕಂದ್ರೆ ನಾನೇನೋ ಬಂದು ಹೋಗೋಳು, ಆದ್ರೆ ಒಂದು ಆ ಒಂದು ಸಂಘರ್ಷದ ಬದುಕಿರ್ತಕ್ಕಂಥ ಒಂದು ಜೀವನ ನಾನು ಒಳಗಡೆ ಬಂದು ನಾನು ಅದನ್ನ ನಿಮ್ಮ ಜೊತೆನಲ್ಲಿ ಹಂಚ್ಕೊಳಕ್ಕೆ ಕೇಳ್ಕೊಳ್ತೀನಿ.
ಹ್ಞೂ ಜೀವನ ಅಷ್ಟು. ಹೌದು
ನೀವು ಅದನ್ನ ಹಂಚ್ಕೊಳಕ್ ಪ್ರಯತ್ನ ಮಾಡ್ತೀರಾ, ದುಃಖದಲ್ಲಿ ಹಂಚ್ಕೊಳ್ತೀರಾ, ಅವತ್ತಿನ ಕಷ್ಟ ಹೇಗಿರ್ಬೋದು ಅಂತ ನಾನು ಊಹಿಸಬಲ್ಲೆ ಸರ್.
ಹೌದು. ಹಾಂ ಹಾಂ ಹೌದು.
ಇನ್ನೊಂದು, ಹ್ಮ್ ಏನೋ ಬಂದು ಮಾತಾಡ್ಸ್ಕೊಂಡು ಹೋದ್ಲು ಅಂತ ಅಂದ್ಬಿಟ್ಟು ನೀವು ಅದನ್ನ ಮನ್ಸಲ್ಲಿ ತಿಳ್ಕೊಳ್ದಿತ್ತಿ.
ಹ್ಞೂ ಹ್ಞೂ
ನಾನು ಒಂದು ಏನೋ ಒಂದು ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ನಾನು ಹಾಕ್ತಾ ಇದ್ದೀನಿ, ನಿಮ್ದು ನಿಮ್ಮ ಸಂಘರ್ಷಗಳ ಬದುಕನ್ನು ನಾನು ನನ್ನ ಚಾನಲ್ ಅಲ್ಲಿ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹೌದು ಹೌದು.
ನಂದು ಸ್ವಾರ್ಥ ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಒಂದು ಏನು ತೃಪ್ತಿ ಕೊಡ್ತಾ ಇದೆ ಅಂತಂದ್ರೆ, ನನ್ನ ಚಾನಲ್ ಶುರು ಆಗಿರೋದೇ ಇದೊಂದೇ ಕಾರಣ ಸರ್.
ಹ್ಞೂ
ಯಾರು ತುಂಬಾ ಸಂಘರ್ಷದ ನಡುವೇನು ಕುಗ್ಗದೆ ಆ ನಿಮ್ ತರ ಕಣ್ಣಲ್ಲಿ ನೀರ್ ಹಾಕಿದ್ರು ಕೂಡ ಬೇರೆ ಏನು ತಪ್ಪು ಕೆಲಸ ಮಾಡದೆ ಸಂಘರ್ಷದಲ್ಲಿ ಬದುಕಿ ತೋರಿಸಿದೀರಾ.
ಹ್ಞೂ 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 ಹೌದು. ಹ್ಞೂ
ಇಂಥವ್ರನ್ನ ನಾನು ಪರಿಚಯ ಮಾಡ್ಕೊಡ್ಬೇಕು ಅನ್ನೋದೊಂದು ನಂದು ತುಂಬಾ ಆಸೆ ಇತ್ತು. ನನ್ನ ಚಾನಲಲ್ಲಿ ನಿಮ್ಮಂಥ ಮುತ್ತಿನಂಥ ವ್ಯಕ್ತಿಗಳು ಸಿಗ್ಲಿ ಅನ್ನೋದೇ ನನಗೆ ತುಂಬಾ ಆಸೆ ಪಡ್ತಕ್ಕಂಥ ಒಂದು ವ್ಯಕ್ತಿ ನಾನು.
ಆಯ್ತು
ನಿಮ್ಮ ಬದುಕು ಕಷ್ಟದಲ್ಲ ಆಗಿರ್ಬೋದು, ಆದರೆ ಕಲ್ಲಲ್ಲಿ ಅರಳಿದೆ ಸರ್, ಕಲ್ಲಲ್ಲಿ ಅರಳಿದೆ.
ಆಯ್ತು.
ಗುರ್
ದುಃಖ ಪಡಬೇಡಿ, ದೇವರು ಒಂದಲ್ಲ ಒಂದಿನ.
ಇಲ್ಲ ಇಲ್ಲ.
ಗುರ್ತಿಸೋದು ಅಂತೇಳಿ ನೀವು ಬಂದಿದ್ದೀರಾ, ನೀವು ಗುರ್ತಿಸೋಕೆ ಅಂತ ಬಂದಿರೋದೇ ನಮ್ಮ ಪುಣ್ಯ.
ಹಾ ನಿಜ,
ಹ್ಞೂ
ನಮ್ಗೆ ಯಾರು ಹಂಗೆ ಕರೆದು ಮಾಡಿ ಈ ಥರ ಆ ಥರ ಅಂತ ಹೇಳೋರು ಇಲ್ಲ, ಪ್ರಚಾರ ಮಾಡೋರು ಇಲ್ಲ.
ಅದೇ ಹೌದು.
ನೀವು ಬಂದು ನಮ್ಗೆ ಇಷ್ಟೆಲ್ಲ ಮಾಡಿದೀರಾ, ನಿಮ್ಗೆ ನಾವು ಧನ್ಯವಾದ ಹೇಳ್ಬೇಕು, ನಿಮ್ಮ ಚಾನೆಲ್ಗೆ ಹೇಳ್ಬೇಕು, ನಿಮಗೂ ಹೇಳ್ಬೇಕು.
ಇರ್ಲಮ್ಮ, ಧನ್ಯವಾದ.
ಆದ್ರೆ ನಮ್ಮನ್ನ ಕಷ್ಟದಲ್ಲಿರೋರ್ನ ಕಷ್ಟದಲ್ಲೇ ಇರಲಿ ಅಂತ ಬಿಟ್ರೆ ಬಿಟ್ಬಿಡ್ತಾರೆ.
ಬಿಟ್ಬಿಡ್ತಾರೆ, ಹೌದು,
ಮೇಲೆ ಏನಾರ ಕೈ ತೋರಿಸಿ ತರೋದು ಅಂದ್ರೆ ಹಿಂಗೆ ಯಾರಾರ ನಿಮ್ಮಂಗೆ ಬಂದವರು, ವ್ಯಾಪಾರಕ್ಕೆ ಬಂದವರು ವ್ಯಾಪಾರಕ್ಕೆ ಬಂದವ್ರು ಹೇಳ್ತಾರೆ, ನೀವು ಹೇಳ್ದಂಗೆ ತುಂಬಾ ಕಷ್ಟಪಟ್ಟಿದ್ದೀರಾ, ನಮ್ಮನ್ನ ನೋಡಿದ್ರೆ ಸಾಕು, ನಮ್ಮ ಮುಖ ನೋಡಿದ್ರೆ ಹೇಳ್ತಾರೆ ತುಂಬಾ ಕಷ್ಟಪಟ್ಬಿಟ್ಟಿದ್ದೀರಾ ನಿಮ್ ಜೀವನದಲ್ಲಿ.
ನಿಜ ಅಮ್ಮ, ನಿಜ. ಹಾ ಹ್ಮ್ ಹ್ಮ್ ಹ್ಮ್
ಹಾ, ವ್ಯಾಪಾರದವ್ರೆ ನಮ್ಗೆ ದೇವ್ರು.
ಹ್ಮ್.
ವ್ಯಾಪಾರ ಒಂದು ಹತ್ತು ರೂಪಾಯಿ ವ್ಯಾಪಾರ ಮಾಡ್ಕೊ ಬಂದ್ರೆ ತಗೊಂಡೋದ್ರೆ ನಮ್ಗೆ ಇವತ್ತೊಂದು ಹಾಲು ಮೊಸರು ತರಕಾರಿ ಇವತ್ತಿಗೆ ಖರ್ಚಿಗೆ ಬೇಕು ಅಂತ ಹೇಳಿ ನಾವು ಕೂತಿದ್ದಾಗ ಯಾರು ಬಂದ್ರೆ ನಾವು ಕೈ ಮುಗಿತೀವಿ, ನಿಮ್ಮನ್ನ ಸ್ವಾಗತಿಸ್ದಂಗೆ ಅವ್ರನ್ನು ಬನ್ನಿ ಏನ್ ಬೇಕು ಅಂತೀವಿ.
ಹ್ಮ್ ನಿಜ. ನನಗೆ ವೀಕ್ಷಕರೇ, ಎಂಥ ಅದ್ಭುತವಾದ ಮನುಷ್ಯ, ಸಂಘರ್ಷದ ನಡುವೆ ಜೀವನ ಕಟ್ಟಿಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಕಣ್ಣಲ್ಲಿ ನೀರು ಬರುತ್ತೆ ರೀ, ಕಣ್ಣು ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತಂದ್ರೆ ಆ ಮನುಷ್ಯ ಎಷ್ಟು ಕಷ್ಟಪಟ್ಟಿರ್ಬೇಕು, ಜೀವನನ ಎಷ್ಟು ಸಂಘರ್ಷದಲ್ಲಿ ಬದುಕಿರ್ಬೋದು, ಅಥವಾ ಆ ಕಲಾಕೃತಿನ ಮಾಡ್ಬೇಕಾದ್ರೆ ಅವ್ರು ಕ ಪಟ್ಟಿರೋಂಥ ಕಷ್ಟ ಒಂದು ದಿನದಲ್ಲಿ ಹತ್ತು ನಿಮಿಷದಲ್ಲಿ ಆಗಿರ್ತಕ್ಕಂಥ ಒಂದು ಕೆತ್ತನೆ ಕೆಲಸ ಅಲ್ಲ ರೀ ಇದು. ಜೀವನ ನಾವು ಹೇಳ್ತೀವಲ್ವ, ಕಷ್ಟಪಟ್ಟು ಪಟ್ಟು ನಮಗೆ ಅದು ಒಂಥರ ನಾವೇ ಒಂಥರ ಕಲ್ಲಾಗ್ಬಿಡ್ತೀವಿ ಅಂತ ಹೇಳ್ತಾರೆ ಮನಸ್ಸು. ಆದರೆ ಇವ್ರು ಆ ಕಲ್ಲಿನಲ್ಲಿ ಜೀವನ ಕಟ್ಕೊಂಡಿರೋರು, ಆದ್ರೆ ಅವ್ರ ಸಂಘರ್ಷ ನೋಡಿ ಕಣ್ಣಲ್ಲಿ ನೀರು ತರ್ತಾ ಇದೆ. ಇಂಥ ಕಲಾವಿದರನ್ನು ದಯವಿಟ್ಟು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಿ. ನಮ್ಮ ಸರ್ಕಾರ ವತಿಯಿಂದನೂ ಕೂಡ ಅವ್ರಿಗೆ ಅನುದಾನಗಳು ಸಿಗಬೇಕು ಅನ್ನೋದು ನಂದೊಂದು ದೊಡ್ಡ ಮನವಿ ನನ್ನ ಸರ್ಕಾರಕ್ಕೆ. ಅದು ಯಾವ ಪಾರ್ಟಿ ಇರ್ಬೋದು, ಯಾರೇ ಇರ್ಬೋದು, ಆದರೆ ಇಂಥ ಒಂದು ವ್ಯಕ್ತಿತ್ವಗಳನ್ನ ಗುರುತಿಸಿ, ಅವ್ರ ಕಲೆಗಳನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡಿ ಅನ್ನೋದು ನನ್ನ ಚಾನೆಲ್ ವತಿಯಿಂದ ನಿಮಗೆ ಕೋರಿಕೆ.
ನನ್ಗೆ ನನ್ನ ಮಗಳು ಬಂದಂಗೆ ಇದೆ.
ನೋಡಿ, ಅವ್ರು ಹೇಳ್ತಿದ್ದಾರೆ, ನೀವು ದಾರಿನಲ್ಲಿ ಹೋದ್ರು, ನಾ ಹೇಳಿದೆ ಅವ್ರಿಗೆ, ನೀವು ದಾರಿನಲ್ಲಿ ಹೋಗೋಳು ಮಾತಾಡ್ಸ್ತಿದ್ದಾಳೆ ಅಂತ ಅನ್ಕೊಳ್ಬೇಡಿ ಅಂತ ಹೇಳಿ ಹೇಳಿದಾಗ ಅವ್ರು ಹೇಳ್ತಿದ್ದಾರೆ, ನನ್ನ ಮಗಳೇ ಬಂದು ಮಾತಾಡ್ಸ್ತಿದ್ದಾಳೆ ಅಂತ ಅನ್ಕೊಳ್ತಾ ಇದ್ದೀನಿ, ಅಷ್ಟು ಖುಷಿ ಆಗ್ತಾ ಇದೆ, ನನ್ನ ಗುರ್ ನಮ್ಮನ್ನು ಗುರುತಿಸಿದ್ರಲ್ಲ, ಒಳಗಡೆ ಬಂದು ಮಾತಾಡ್ಸಿದ್ರಲ್ಲ ಅಂತ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ವೀಕ್ಷಕರೇ ಒಂದು ಮಾತು ನಿಮ್ಮ ಹತ್ರ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನ ನಾನು ಇವ್ರ ಜೊತೆಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ರೀ, ಆದರೆ ನನಗೆ ನನ್ಗೆ ನಿಮ್ಮಲ್ಲಿ ಒಂದು ಕಳಕಳಿ ಕಳಕಳಿಯಾದ ಒಂದು ಮನವಿ ಏನಂತಂದ್ರೆ, ಇಂಥವ್ರನ್ನ ಗುರುತಿಸ್ಬಿಟ್ಟು ನಾಲ್ಕು ಕೆಲಸ ಅವ್ರಿಗೆ ಕೊಟ್ಬಿಟ್ರೆ ನೀವುಗಳು ನಿಜವಾಗ್ಲೂ ನನಗೆ, ನಾನು ಚಾನಲ್ ಓಪನ್ ಮಾಡಿದ್ದಕ್ಕೆ, ನಾನು ಈ ಸಂಘರ್ಷ ಏನು ಮಾಡ್ತಾ ಇದ್ದೀನಿ ನನ್ನ ಬದುಕಲ್ಲೂ, ಅದು ನಂಗೆ ನಿಜವಾಗ್ಲೂ ತೃಪ್ತಿ ಕೊಡುತ್ತೆ. ನನ್ನ ಜೀವನದ ಕತೆ ಇನ್ನೊಂದು ಸಂಘರ್ಷ ಆದರೆ, ಇವರ ಜೀವನದ ಕತೆ ಇನ್ನೊಂದು ಸಂಘರ್ಷ. ಆದರೆ ಮನುಷ್ಯ ಒಬ್ಬರಿಗೊಬ್ರು ಸಹಾಯ ಮಾಡಬೇಕೇ ಹೊರತು ಅವ್ರನ್ನ ಗುರುತಿಸ್ತಿತಿ ಅವ್ರನ್ನ ಮೂಲೆ ಗುಂಪು ಮಾಡಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಬಾರ್ದು. ಯಾಕಂದರೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿ ಏನಿದೆ ಅಲ್ಲ, ಅದು ಉಳಿಬೇಕು ರೀ. ಇಂಥವರೇ ನಮ್ಮನ್ನ, ನಮ್ಮ ಕಲೆ ಸಂಸ್ಕೃತಿನ ಭಾರತದಲ್ಲಿ ಉಳಿಸ್ತಕ್ಕಂಥ ಒಂದು ಅದ್ಭುತವಾದ ವ್ಯಕ್ತಿತ್ವಗಳು ಸಿಕ್ತಿರ್ ಸಿಕ್ಕಿರೋದು ನಮ್ಮ ಒಂದು ಅದೃಷ್ಟ ಅಂತ ಹೇಳ್ಬೋದು. ದಯವಿಟ್ಟು ಸರ್ಕಾರ ಅಂತ ಅಲ್ಲ, ಅಥವಾ ಬೇರೆ ಒಂದು ಜನ, ಒಂದು ದೇವಸ್ಥಾನದವರಂತಲ್ಲ, ಯಾರ್ಯಾರು ಅವರಿಗೆ ಇವರಿಗೆ ಅಂತ ನಾನು ಯಾರನ್ನೂ ನಾನು ಬೆಟ್ಟು ಮಾಡಿ ತೋರಿಸೋದಿಲ್ಲ. ದಯವಿಟ್ಟು ಕಲೆನ ಪ್ರೋತ್ಸಾಹಿಸಿ, ಅವ್ರು ಮಾಡ್ತಕ್ಕಂಥ ಕಲೆಗಳಿಗೆ ಪ್ರೋತ್ಸಾಹ ಕೊಟ್ಟು ಅವರಿಗೆ ಜೀವನ ಬದುಕನ್ನು ಕಟ್ಕೊಳ್ಳೋದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತನ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ನನ್ನ ಚಾನಲಲ್ಲಿ ಈ ವಿಡಿಯೋ ನೋಡಿಬಿಟ್ಟು ಅವ್ರಿಗೇನಾದರೂ ಒಂದು ಉದ್ಯೋಗ ಅವಕಾಶಗಳನ್ನು ಕೊಟ್ಟರೆ ನನಗೆ ತುಂಬ ತೃಪ್ತಿ ಕೊಡುತ್ತೆ. ನನಗೆ ನಾನು ಚಾನಲ್ ಮಾಡಿದಕ್ಕೂ ನನಗೆ ಒಂದು ಸಾರ್ಥಕತೆ ಇದೆ ಅಂತನ್ಬಿಟ್ಟು ನನ್ನ ಭಾವನೆ. ಬನ್ನಿ, ಮುಂದೆ ಏನು ಮಾತುಕತೆ ಆಗುತ್ತೆ ಅಂತ ನೋಡೋಣ. ಯಾಕಂದರೆ ನಾನು ಬಂದವಳು ಒಂದು ಐದು ನಿಮಿಷ ಮಾತಾಡಿ ಹೋಗ್ತೀನಿ ಅಂತ ಹೇಳಿ ನಾನು ಮತ್ತೆ ಹೇಳಿದೆ, ನನಗೆ ಐದು ನಿಮಿಷದಲ್ಲಿ ದಯ ಸತ್ಯ, ನನಗೆ ಐದು ನಿಮಿಷದಲ್ಲಿ ಈ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸಂಘರ್ಷದ ಬದುಕಿದೆಲ್ಲ ಅವ್ರ ಕಣ್ಣಲ್ಲಿ ಕಣ್ಣೀರ್ ತಂದ್ಬಿಡ್ತು ರೀ ನನಗೆ. ಬಂದು ಅವರ ಒಂದು ಜೀವನನ ಮತ್ತೆ ನೆನಪಿಸ್ಬಿಟ್ನಲ್ಲ, ಅವ್ರ ಕಷ್ಟದ ದಿನಗಳಲ್ಲಿ ಕಳೆದಿರ್ತಕ್ಕಂಥ ದಿನಗಳನ್ನ ಮತ್ತೆ ನಾನು ನೆನಪಿಸ್ಬಿಟ್ನಲ್ಲ ಅಂತ ಒಂದು ನೋವಿದೆ. ಆದ್ರೂ ಕೂಡ ನನಗೆ ತೃಪ್ತಿ ಇದೆ. ಕಾರಣ ಏನಂದ್ರೆ, ಇಂಥ ವ್ಯಕ್ತಿತ್ವಗಳನ್ನ ನೋಡ್ಬಿಟ್ಟು ನೀವು ಬದುಕಕ್ಕೆ ಕಲೀರಿ. ಇವತ್ತಿದ್ದಾಗ ನಾಳೆ ಇರೋದಿಲ್ಲ. ಯಾಕಂದ್ರೆ ಕಲ್ಲು ಜೀವನ ಕಟ್ಕೊಡತ್ತೆ ಅಂತಂದ್ರೆ ನಾವು ಓದು ಬರಹ ಬಂದಿರ್ತಕ್ಕಂಥ ವ್ಯಕ್ತಿಗಳು ರೀ ಈಗಿನ ಕಾಲದ ಮಕ್ಕಳು. ಸಂಘರ್ಷ ಇದ್ದೇ ಇರತ್ತೆ ಜೀವನದಲ್ಲಿ. ಬದುಕೋದಕ್ಕೆ ಕಲೀರಿ, ಬದುಕಿ ತೋರಿಸಿ, ಅದ್ಭುತವಾದ ಆದರ್ಶ ವ್ಯಕ್ತಿಗಳಾಗಿ ಬದುಕಲಿಕ್ಕೆ ನೀವು ಪ್ರಯತ್ನ ಮಾಡಿ ಅನ್ನೋದು ನಂದು ಒಂದು ಮನವಿ. ಬನ್ನಿ, ಮುಂದೆ ಏನು ಮಾತುಕತೆ ಆಗತ್ತೆ ನೋಡೋಣ. ತುಂಬಾ ಚೆನ್ನಾಗಿದೆ ರೀ. ಇವ್ರ ಜೊತೆನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಮುಂದೆ ಮಾತಾಡ್ತಾ ಹೋಗೋಣ, ಏನ್ ಹೇಳ್ತಾರೆ ಅವ್ರ ಮಕ್ಕಳ ಬಗ್ಗೆ, ಅವರ ಕಲೆ ಬಗ್ಗೆ, ಅವರ ಒಂದು ಕಲಾಕೃತಿಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಹೇಳ್ತಾ ಇದ್ರಿ ಅವ್ರು ಹೆಚ್ಚು ಮಾತಾಡೋದಿಲ್ಲ, ನಾನೇ ಮಾತಾಡ್ತೀನಿ, ಏನ್ ಹೇಳಿದ್ರು ನಾನೇ ಮಾತಾಡ್ಬೇಕು, ಅವ್ರ ಅಷ್ಟು ಮಾತಾಡ್ಲಿ ಮಾತಾಡ್ಲಿ ಮಾತಾಡೋದಿಲ್ಲ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್
ನಂಗನ್ಸುತ್ತೆ ಅವ್ರು ಮಾತಾಡೋದೇ ಅವ್ರ ಕೆಲ್ಸದಲ್ಲಿ ಅಂತ. ಆ ಹಾ
ಹಾ, ಕೆಲ್ಸದ ಮೇಲೆನೆ ಅವ್ರು ಮಾತಾಡೋದು, ಅವ್ರ ಕಲೆ ಮೇಲೆ, ಅವ್ರ ಕೆಲಸದ ಮೇಲೆ.
ಹಾ
ಒಂದು ದಿನಾನು ಕುತ್ಕೋಬೇಕು, ನಾನು ಇರ್ಬೇಕು, ರಜೆ ಮಾಡ್ಬೇಕು ಅನ್ನೋದಿಲ್ಲ.
ಹಾ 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 ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು.
ಯಾವಾಗ್ಲೂ ಏನೋ ಒಂದ್ ಮಾಡ್ತಾ ಇರ್ತಾರೆ, ಹ್ಮ್ ಮಾಡ್ತಾ ಇರ್ತಾರೆ.
ಸರ್, ನೀವು ಮಾತು ಕಡಿಮೆ ಕೆಲಸ ಜಾಸ್ತಿ ಅಂತ ಹೇಳ್ಬಿಟ್ಟು ನಂಗೆ ಮಾತಾಡಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕಲ್ಲಲ್ಲೆಲ್ಲ ನಿಮ್ ಕೆಲಸ ತೋರಿಸ್ಬಿಡ್ತೀರಲ್ಲ ಸರ್. ಹಾ ಅಲ್ವಾ?
ಹೌದು ಹೌದು.
ನಿಮ್ ಕಲ್ಲೇ ಹೇಳತ್ತೆ ನಿಮ್ ಜೀವನ, ನಿಮ್ ಮಾತುಕತೆ ಎಲ್ಲನೂ ಕಲ್ಲೇ ಹೇಳೋ ತರ ಮಾಡ್ಬಿಟ್ಟಿದೀರಾ ನೀವು.
ಹ್ಞೂ ಹೌದು.
ಈಗ ನಾವು
ಹ್ಞೂ
ಹಾ
ಈ ವರ್ಷದಿಂದ ಬಿಟ್ಟಿದೀವಿ ನಾವು ಮಕ್ಕಳಿಗೆ ಮಕ್ಕಳಿಗೆ ಮಾಡಿ ನಾವು ಇನ್ನು ಮಾಡಲ್ಲ, ನಮ್ಗೆ ವಯಸ್ಸಾಗಿದೆ, ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಮಕ್ಳಿಗ್ ಮಾಡಿ ಅಲ್ಲಿ ಅಂತ. ಹಾ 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 ಹ್ಮ್
ಎಲ್ಲಾ ತರ ಸಪೋರ್ಟು, ಎಲ್ಲ ತರ ಮಕ್ಕಳಿಗೆ ರಾತ್ರಿ ಹೊತ್ತುವರೆಗೂ, ಬೆಳಿಗ್ಗೆ ರಾ ನಾವು ಹೇಳೋದು, ಗಂಡ ಹೆಂಡತಿ ಹೇಳೋದು ನಾಲ್ಕೂವರೆ ಐದು ಗಂಟೆಗೆ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಎದ್ರೆ ರಾತ್ರಿ ಮನ್ಗೋದು, ಈ ಭೂಮಿ ಮೇಲೆ ಮನ್ಗ್ಬೇಕು ಅಂದ್ರೆ ಹನ್ನೆರಡು ಗಂಟೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ಮಕ್ಕಳಿಗೆ ಏನೇನು ಬೇಕು ಎಲ್ಲನೂ ಅವರು ಜೋಡಿಸಿಡೋದು, ತೆಗೆದಿಡೋದು, ತೊಳೆಯೋದು, ಮಾಡೋದು, ಅದನ್ನೆಲ್ಲ ಕಲ್ಲನ್ನ ಸುಮ್ಮನೆ ಮಾಡಿ ಹಿಂಗೆ ಇಟ್ಬಿಟ್ರೆ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅದಕ್ಕೂ ಒಂದು ನಾವು ಹೂವಿಗೆ ಒಂದು ಗಿಡಕ್ಕೆ ನೀರ್ ಹಾಕದಂಗೆ ಅದಕ್ಕೂ ಪೋಷಣೆ
ಪೋಷಣೆ ಮಾಡ್ಬೇಕು.
ಹ್ಞೂ
ಮಾಡ್ಬೇಕು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅದು ಎಲ್ಲಿ ಬೀಳ್ತದೋ, ಎಲ್ಲಿ ಹೇಳ್ತದೋ, ಅದನ್ನ ಯಾರು ತಳ್ತಾರೋ ಏನು ಗೊತ್ತಾಗಲ್ಲ.
ಹ್ಮ್
ಅದಕ್ಕೆ ನಾವೇ ಅದನ್ನ
ಹ್ಮ್
ಜೋಪಾನ ಮಾಡ್ಬೇಕು,
ಮಾತಾಡ್ಸಿ ಜೋಪಾನ ಮಾಡಿ ಇಡ್ಬೇಕು.
ಜೋಪಾನ ಮಾಡ್ಬೇಕು.
ಜೋಪಾನ ಮಾಡ್ಬೇಕು.
ನಿಜ, ಅದ್ಭುತವಾದ ಮಾತು.
ಹಂಗಾಗಿ ಪ್ರತಿ ಒಂದು ಕಲ್ಲನ್ನು ತೊಳಿತೀವಿ.
ಹಾ
ಒಂದು ಹಬ್ಬ ಬಂದ್ರೆ ಸಾಕು, ಆ ಕಲ್ಲುಗಳನ್ನೆಲ್ಲ ತೊಳೆದು ಮಾಡಿ ನಾವು ಮತ್ತು ಇಡ್ತೀವಿ.
ಹಾ ಹಾ ಓಕೆ.
ಪ್ರತಿ ಒಂದು ಹಬ್ಬಕ್ಕೂ ಆ ಧೂಳು ತೆಗಿತೀವಿ.
ಹ್ಮ್ ಹ್ಮ್
ಅದನ್ನ ಕಲೆ ಎಲ್ಲಿ ಈ ಕಲ್ಲು ಇವತ್ತು ಈ ಕಡೆ ಇಟ್ರೆ ಇನ್ನೊಂದ್ಸತಿ ಮುಖ ತೋರ್ಸಿ ಆ ಕಡೆ ಇಡ್ತೀವಿ.
ಹ್ಮ್ ಹ್ಮ್ ಗೊತ್ತಾಗ್ಬೇಕು ಅಂತ.
ಒಂದು ವ್ಯಾಪಾರನೂ ಆಗ್ಬೇಕು, ಅದ್ರ ಕಲೆನೂ ಗೊತ್ತಾಗ್ಬೇಕು ಎಲ್ಲರಿಗೂ.
ಅದ್ಭುತ. ಅಂದ್ರೆ ನಿಮ್ಮ ಕಲೆ ಏನಿದೆ ಮತ್ತೆ ವಂಶ ಪರಂಪರೆಯಾಗಿ ಬೆಳೀಲಿ, ಅದು ನಶಿಸಿ ಹೋಗ್ಬಾರ್ದು ಅನ್ನೋದು ಪ್ರಯತ್ನ ನಿಮ್ಮ ದೊಡ್ಡ ಒಂದು ಗುರಿ ಇದೆ.
ಹ್ಮ್ ಬೆಳಿಲಿ ಹಾ ಗುರಿ.
ಹಾ.
ಮಕ್ಕಳನ್ನ ಈಗ ಅವ್ರು ಹೇಳ್ತಾರೆ ಹಂಗೆ, ನೀನು ಏನು ಕೊಡ್ಸಿಲ್ಲ ನನ್ಗೆ, ಒಂದ್ ಮಿಷಿನ್ ಕೊಡ್ಸಿದೀಯಾ, ಅದು ಕೊಡ್ಸಿದೀಯಾ, ಇದು ಕೊಡ್ಸಿಲ್ಲ, ಏನು ಕೊಡ್ಸಿಲ್ಲ. ಎಲ್ಲರೂ ಕಲ್ಲಲ್ಲಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಇನ್ನೂ ಅದ್ಭುತವಾಗಿ ಮಾಡ್ಬೇಕು ಅಂದ್ರೆ ನಮ್ಗೆ ಮಿಷಿನ್ಗಳು ಬೇಕು, ಲಕ್ಷ ಲಕ್ಷ ದುಡ್ಡು ಬೇಕು ಅಂತಾರೆ.
ಹ್ಮ್ ಹ್ಮ್
ಲಕ್ಷ ಎಲ್ಲಿದೆ ಅಲ್ಲಿ ಹೋಗ್ತೀವಿ ಅಂತಾರೆ.
ಹ್ಮ್
ಲಕ್ಷ ಇರೋ ಕಡೆ ಲಕ್ಷನೂ ಇರ್ತದೆ, ನಾವು ಹೋಗ್ತೀವಿ ಅಂತಾರೆ.
ಹ್ಮ್
ನಾನು ಮಾತ್ರ ಇದುವರೆಗೂ ಕಾಲ್ ಕಟ್ಟದಂಗೆ ಅವ್ರನ್ನ ಕಾಲ್ ಕಟ್ಟದಂಗೆ ಕಟ್ಟಿಟ್ಟಿದೀವಿ.
ಕಟ್ಟಿಟ್ಟಿದ್ದೀರಾ. ಹಾ, ನಿಮ್ ಕಲೆ ಉಳಿಬೇಕು ಅನ್ನೋದೊಂದು ದೃಷ್ಟಿ.
ನಮ್ಮ ಕಲೆ ಹೊಡಿಬೇಕು ಅಂತೇಳಿ ಕಾಲ್ ಕಟ್ಟದಂಗೆ ಕಟ್ಟಿದೀವಿ, ಕಟ್ಟಿ ಇಳ ಇಟ್ಕೊಂಡಿದೀವಿ.
ಹಾ ಹಾ ಹಾ
ಇವತ್ತು ನಾಳೆನ ಹಕ್ಕಿಗಳು ಈಗ ಎಷ್ಟು ದಿನ ಅಂತ ಗೂಡಲ್ಲಿ ಇರ್ತವೆ.
ಗೂಡಲ್ಲಿರುತ್ತೆ.
ಆ
ಹಾ
ಹಾಂ ಹಾಂ
ಹಕ್ಕಿಗಳು ಆರೋಗಿ ನಾವ್ ಏನೋ ಪ್ರಪಂಚದಲ್ಲಿ ಏನೋ ಒಂದು ಸಾಧನೆ, ವಿದ್ಯೆ ಬುದ್ಧಿ ಎಲ್ಲ ಇದೆ, ಅಲ್ಲಿ ಹೋಗ್ತೀವಿ ಅಂತಾರೆ.
ಹಾ
ಆದ್ರೆ ನಮ್ಮ ಹತ್ರ ಇದೆ ಮಗನೇ, ಈ ತೀರ್ಥಹಳ್ಳಿ ಒಳಗೆ ಇದೆ, ಈ ತೀರ್ಥಹಳ್ಳಿ ಒಳಗೆ ಅಳಿ ಅಡಿಗಿದೆ.
ಹಾ ಹಾ ಹಾ
ನಮ್ಮನ್ನ ನೋಡಿ ಈ ದಾರಿ ಮೇಲೆ ಹೋಗೋರು ಬರೋರು ನಾಲ್ಕು ಜನ, ನಾನು ಒಂದ್ ಕೆಲಸ ಮಾಡ್ತೀನಿ, ನಾನು ಒಂದ್ ಅಂಗಡಿ ಹಾಕ್ತೀನಿ, ಇದೇ ತರ ಮಾಡ್ತೀನಿ ಅನ್ನೋರು ಈಗ ಮೂ ನೂರ್ ಮೂರ್ ನಾಲ್ಕು ಅಂಗಡಿ ಆಗಿದೆ ನಮ್ಮನ್ನ ನೋಡಿ.
ಹಾ ಹಾ ಹಾ
ನಮ್ಮನ್ನ ನೋಡಿ ಈ ಬಂಡೆ ಕೆಲಸ ಬಿಟ್ಟು ಮೂರ್ ನಾಲ್ಕು ಅಂಗಡಿ ಮಾಡಿದ್ದಾರೆ.
ಹಾ ಹಾ ಹಾ
ಆದ್ರೆ ಅವ್ರು ವ್ಯಾಪಾರ ಮಾಡ್ಕೋತಾರೆ, ನಮ್ಗೆ ವ್ಯಾಪಾರ ಇಲ್ಲ ಅಂದ್ರೆ ಕುಗ್ಗೋದು ನಾವ್ ಇಲ್ವೇ ಇಲ್ಲ.
ಇಲ್ವೇ ಇಲ್ಲ.
ಇಲ್ಲ, ಆ
ನಿಮ್ಗೇನ್ ದೇವ್ರು ಕೊಡ್ತಾನೆ ಅದು ಕೊಟ್ಟೆ ಕೊಡ್ತಾನೆ,
ಹಾಂ ಕೊಟ್ಟೆ
ನಮ್ಮ
ಕೊಟ್ಟೆ ಕೊಡ್ತಾನೆ.
ಕೊಟ್ಟೆ ಕೊಡ್ತಾರೆ, ಹೌದು ಹೌದು.
ನಮ್ಮ ಹೊಟ್ಟೆಗೆ ನಮಗೆ ಹಾಕಿದ ಕೂಲಿ ನಮ್ಗೆ ದೇವ್ರು ಯಾವತ್ತೂ ಹಾಳು ಮಾಡಲ್ಲ, ಅನ್ಯಾಯ ಮಾಡಿಲ್ಲ, ಹಾಳು ಮಾಡಿಲ್ಲ.
ಅನ್ಯಾಯ ಮಾಡಿಲ್ಲ. ಹ್ಮ್
ಇವತ್ತಿಗೂ ನೀವು ಹೇಳ್ತೀರ ಎಲ್ಲ, ಆ, ಅವ್ರಿಗೆ ನಾಲ್ಕು ಜನ ಬಂದು ಗುರುತಿಸಿ ತಕೊಳ್ಳಿ ಮಾಡಿ ಅಂತ. ನಿಮ್ಗಿಂತ ಅದ್ಭುತವಾಗಿ ನೀವು ಹೇಳ್ತಾ ಇದ್ದೀರಾ, ಅದೇ ತರ ಅದ್ಭುತವಾಗಿ ಬರ್ತಾ ಇದ್ದಾರೆ.
ಹ್ಮ್ ನಿಜ.
ದೇವಸ್ಥಾನ ಕೆಲ್ಸಗಳೆಲ್ಲ ಕೊಡ್ತೀನಿ ಅಂತ.
ಹ್ಮ್
ನೀವು ಇವತ್ತೊಬ್ಬ ನೀವು ಬಂದು ನಮ್ಗೆ ನಿಜವಾಗ್ಲೂ ನಮ್ಗೆ ದೊಡ್ಡ ಸಹಾಯ ಮಾಡಿದೀರ, ನಾವು ಗುರ್ತಿಸ್ತೀವಿ ಅಂತ. ಆ ಗುರ್ತಿಸೋದು ನಮ್ ಜೀವನ ಪರ್ಯಂತ ನಿಮ್ಮನ್ನ ಮರೆಯಲ್ಲ.
ಇರ್ಲಮ್ಮ, ನನ್ಗೆ ನಿಜ.
ಆ ತರ ನಾವು ಮನ್ಸಲ್ಲಿ ಇಟ್ಕೊಂಡಿರ್ತೀವಿ. ಅವ್ರನ್ನು ನಾವು ಎಷ್ಟು ಎದೆ ಒಳಗೆ ಈಗ ಹನುಮಂತ ಸೀ ಸೀತೆ ರಾಮನ ತೆಗೆದು ಬಗ್ದು ತೋರ್ಸದ.
ಹ್ಮ್ ಬಗದು ತೋರಿಸ್ದ. ಹಾ
ನಮಗೆ ಕೈ ಹಿಡಿದು ಕರ್ಕೊಂಡೋಗಿ ನಮ್ಮ ಮನೆಯವ್ರನ್ನ ನಮ್ಮನ್ನ ಈ ಸ್ಥಿತಿಲಿ ತಕೊಬಂದು ಗುರ್ತ ಪರಿಚಯ ಮಾಡಕ್ ಇಟ್ಟಿದಾರಲ್ಲ, ಅವ್ರನ್ನ ಯಾವತ್ತೂ ನಾವು ಮರೆಯಲ್ಲ, ನಮ್ಮ ಎದೆ ಒಳಗಿರ್ತದೆ.
ಇರ್ಲಮ್ಮ, ಧನ್ಯವಾದ, ಧನ್ಯವಾದ,
ಅದೇ ತರ ನೀವು ಬಂದಿದ್ರೆ ನಿಮ್ಮನ್ನ ನಾವು ಎದೆ ಒಳಗಿಟ್ಟು ಪೂಜೆ ಮಾಡಿಸ್ತೀವಿ.
ಧನ್ಯವಾದ ಅಮ್ಮ.
ನಮ್ಮ ಮಕ್ಕಳು ಈಗ ಇವತ್ತು ಕಲೆ ಕಲ್ತಿದ್ದಾರೆ, ನಾಳೆ ಕಲೆ ಕಲಿ ಮಾಡ್ತಾ ಇದಾರೆ ಅಂದ್ರೆ ನಿಮ್ಮಂಥವ್ರ ಸಹಾಯ ನಮ್ಗ್ ಬೇಕು.
ಹ್ಮ್ ಹ್ಮ್ ಧನ್ಯವಾದ.
ಹ್ಮ್
ನೀವು ನಿಜವಾಗ್ಲೂ ಆ
ಸಹಾಯ ಮಾಡೋದು ನಾವು ಕಲಿ ಕರಿತೀವಿ ನಾವು.
ಹೌದು.
ನೀವು ಏನೋ ಒಂದು ಕೊಡಿ, ನೀವೊಂದು ತಕೊಂಡೋಗಿ ನೀವೊಂದು ವ್ಯಾಪಾರ ಮಾಡಿ ಅಂತ ನಾವು ಕರಿತೀವಿ.
ಹ್ಮ್ ಹ್ಮ್
ನಾವು ಯಾರನ್ನೂ ಈಗ ಹೇಳ್ತಾರೆ ಅವ್ರು ಬಂದವ್ರು, ನೀವೇನು ಎಷ್ಟು ರೇಟ್ ಹೇಳ್ತೀರಿ, ಅದು ರೇಟ್ ಕಲೆಗೆ ಕಟ್ಟಕ್ಕಾಗಲ್ಲ, ಬೆಲೆ ಇಲ್ಲ.
ಕಲೆಗೆ ಬೆಲೆ ಇಲ್ಲ. ಹ್ಮ್
ನಾನು ಸುಮ್ ಸುಮ್ಮನೆ ಯಾರಿಗಾರ ಸುಮ್ಮನೆ ಚೀಪಾಗಿ ಕೊಟ್ರೆ ನಮ್ಮ ಮಕ್ಳಿಗೆ ಬೆಲೆ ಇಲ್ಲ, ನನ್ನ ಮಕ್ಕಳು ಕಷ್ಟಪಟ್ಟಿದ್ದಕ್ಕೆ ಬೆಲೆ ಇಲ್ಲ.
ಹ್ಮ್ ಬೆಲೆ ಇಲ್ಲ. ಹೌದು,
ಹಂಗಾಗಿ ಅದಕ್ಕೊಂದು ಹತ್ತು ರೂಪಾಯಿ ನಾವು ಹೇಳಿ ಸೇರಿಸಿ ಹೇಳಿದೀವಿ. ಅದನ್ನ ಯಾರು ಮನ್ಸಿಗೆ ಹಾಕಿ ಬೇಜಾರು ಮಾಡಬೇಡಿ, ನೀವು ಕೇಳಿ ಕಮ್ಮಿಲಿ ಕೊಡಿ ಅಂತ ಕೇಳಿ, ನಾವು ಮನಸ್ಸು ಸೋತು ಕೊಡ್ತೀವಿ.
ಕೊಡ್ತೀವಿ. ಅದೇ
ನಾವು ಎಷ್ಟೋ ಬಡವರಿಗೆ ತುಳಸಿ ಕಲ್ಲಾಗ್ಲಿ ಏನೇ ಆಗ್ಲಿ ಬಡವರಿಗೆ ತುಂಬಾ ಕಮ್ಮಿಲಿ ಕೊಟ್ಟಿದ್ವಿ.
ಕೊಟ್ಟಿದ್ದೀರಾ, ಹೌದು.
ಸಾಹುಕಾರ ಹತ್ರ ಒಂದು ಐನೂರು ರೂಪಾಯಿ ಸೇರಿಸಿ ನೂರು ರೂಪಾಯಿ ಸೇರಿಸಿ ಕೊಡಿಯಪ್ಪ ಅಂತ ಕೇಳ್ತೀವಿ.
ಅದೇ.
ನೋಡಿ ವೀಕ್ಷಕರೇ, ಅವ್ರು ಹೇಳ್ತಾ ಇದಾರೆ, ನಾವು ಹತ್ತು ರೂಪಾಯಿ ಜಾಸ್ತಿ ಕೊಡಿ ಅಂತನ್ಬಿಟ್ಟು ಇದ್ದವ್ರ ಹತ್ರ ಕೇಳ್ತೀವಿ, ಆದ್ರೆ ಬಡವರು ಬಂದು ತುಳಸಿ ಕಟ್ಟೆ ಕೇಳಿದಾಗ ಅವ್ರ ಹತ್ರ ಹಣ ಇಲ್ದಿದ್ದಾಗ ಕಡಿಮೆಗೂ ಕೊಡ್ತೀವಿ. ಆ ಥರ ನಾವು ಜೀವನ ಮಾಡ್ತಾ ಇದೀವಿ ಅಂತ. ಅಂದ್ರೆ ಅವ್ರಿಗೆ ಕಷ್ಟನೂ ಗೊತ್ತಿದೆ, ಸುಖನೂ ನೋಡಿದ್ದಾರೆ, ಆದ್ರೆ ಯಾವುದನ್ನೂ ಒಂದು ಹೆಚ್ಚಾಗಿ ಒಂದು ಕಡಿಮೆ ಆಗಿ ನೋಡಿಲ್ಲ. ಸಮ ಪ್ರಮಾಣದಲ್ಲಿ ಅವ್ರು ಅದನ್ನ ತೂಗ್ತಾ ಹೋಗ್ತಾ ಇದ್ದಾರೆ ಜೀವನನ. ಅವ್ರು ಹೇಳಿದ್ರು, ನೀವು ಬಂದು ನಮ್ಮನ್ನು ಗುರ್ತಿಸಿದ್ದೆ ನಮಗೆ ಒಂದು ಖುಷಿ ಅಂತೇಳಿ. ಒಂದ್ ಸಾಹೇಬ್ರು ನನ್ನ ಎದುರುಗಡೆ ಕಣ್ಣೀರ್ ಹಾಕಿದ್ರಲ್ಲ, ಈ ವಯಸ್ಸಲ್ಲಿ ಅವ್ರು ಕಣ್ಣೀರ್ ಹಾಕ್ತಾ ಇದಾರಲ್ಲ, ಆ ಕಣ್ಣೀರನ್ನ ಅಳಸೋದಕ್ಕೆ ನಾವು ಪ್ರಯತ್ನ ಮಾಡೋಣ ರೀ. ಏನ್ ಹೇಳ್ತೀರಾ? ಅವ್ರು ನಿಮ್ಮ ಹತ್ರ ಹಣ ಕೊಡ್ಲಿ ಬಂದು ಅಂತ ಕೇಳಲ್ಲ, ನಮ್ಗೆ ಊಟ ಕೊಡಿ ಬಟ್ಟೆ ಕೊಡಿ ಅಂತ ಕೇಳಲ್ಲ. ಅವ್ರು ಕೇಳೋದು ಉದ್ಯೋಗ. ಇಂಥ ಉದ್ಯೋಗ ಕೇಳ್ತಾ ಇದಾರೆ ಅಂತಂದ್ರೆ ನಾವು ಅದನ್ನ ಖುಷಿಯಲ್ಲಿ ಕೊಡ್ಬೇಕು. ಇಂಥ ಕಲ್ಲಿನ ಒಂದು ಕಲಾಕೃತಿಗಳು ಅವರ ಕೈಯಲ್ಲಿ ಮೂಡ್ತಾ ಇರೋದ್ರಿಂದ ನಾವು ಅವ್ರನ್ನ ಪ್ರೋತ್ಸಾಹಿಸೋಣ. ಏನ್ ಹೇಳ್ತೀರಾ? ಮುಂದೆ ಅವ್ರ ಮಕ್ಕಳ ಹತ್ರ ಮಾತಾಡೋಣ, ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೇಳೋಣ. ಬನ್ನಿ, ಮಕ್ಕಳ ಹತ್ರ ಮಾತಾಡೋಣ.